ಕೇಳುಗರಿಗೆಲ್ಲ ನಮಸ್ಕಾರ. ವೃತ್ತಿ ಮಾರ್ಗದರ್ಶನ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಕೇಳುಗರೆ, ಸಮಾಜಶಾಸ್ತ್ರ ಅಂದರೆ ಸೋಷಿಯಾಲಜಿ, ಈ ವಿಷಯವನ್ನು ಅಧ್ಯಯನ ಮಾಡಿದವರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತುಂಬಾ ಯಶಸ್ಸು ಪಡೆದಿದ್ದಾರೆ ಅಂತ ಹೇಳಿ ನಾವು ಫಲಿತಾಂಶ ಬಂದಾಗೆಲ್ಲ ನೋಡ್ತಾ ಇರ್ತೇವೆ. ಅದು ಕೇಂದ್ರ ನಾಗರಿಕ ಸೇವಾ ಆಯೋಗದ ಪರೀಕ್ಷೆಗಳಾಗಿರ್ಬೋದು ಅಥವಾ ರಾಜ್ಯದ ನಾಗರಿಕ ಸೇವಾ ಆಯೋಗದ ಪರೀಕ್ಷೆಗಳಾಗಿರ್ಬೋದು. ಮತ್ತೆ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಅಧ್ಯಯನ ಇಡೀ ಒಂದು ಜನಾಂಗೀಯ ಅಧ್ಯಯನ, ಇಡೀ ಒಂದು ರಾಷ್ಟ್ರದ ಅಧ್ಯಯನವಾಗಿ ಇವತ್ತು ಮಾರ್ಪಾಡಾಗಿದೆ. ಯಾವುದೋ ಒಂದು ಸಬ್ಜೆಕ್ಟ್ ಅಲ್ಲ, ಪ್ರತಿಯೊಂದು ಬುಡಕಟ್ಟಿನಿಂದ ಹಿಡಿದು ಬೇರೆ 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 ವಿಷಯಗಳು ಇದಕ್ಕೆ ಸೇರ್ಪಡೆಯಾಗಿವೆ. ಇದಕ್ಕೆ ಇತ್ತೀಚೆಗೆ ಇನ್ನೊಂದು ಹೊಸ ಆಂಗಲ್ ಸೇರ್ಪಡೆಯಾಗಿದೆ. ಏನಪ್ಪಾ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಸಂಶೋಧನೆ ಈ ಸಮಾಜಶಾಸ್ತ್ರದಲ್ಲಿ ನಡೀತಾ ಇದೆ. ಏನಿದು ಸಮಾಜಶಾಸ್ತ್ರದ ಅಧ್ಯಯನ, ಯಾಕೆ ಓದಬೇಕು? PUCಯಲ್ಲಿ ಸೋಷಿಯಾಲಜಿ ಅಂತ ಹೇಳಿ ಒಂದು ಆಪ್ಷನಲ್ ಶುರುವಾಗತ್ತೆ. ಹಾಗೆ ಪದವಿಯಲ್ಲಿದೆ, ಸ್ನಾತಕೋತ್ತರ ಪದವಿಯಲ್ಲಿದೆ, ವಿಶೇಷವಾಗಿ ಸಂಶೋಧನೆಗೆ ಬಳಸ್ಕೋತಾ ಇದ್ದಾರೆ. ಇತ್ತೀಚೆಗೆ 8, 9, 10ನೇ ತರಗತಿಗೇನೆ ಈ ಸಮಾಜಶಾಸ್ತ್ರದ ಒಂದು ಪರಿಚಯದ ಅಧ್ಯಾಯ ಕೂಡ ಇದೆ. ಈ ಸಮಾಜಶಾಸ್ತ್ರ ಅಧ್ಯಯನದಲ್ಲಿ ಇರುವ ಅವಕಾಶಗಳ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಇವತ್ತು ನಮ್ಮ ಜೊತೆಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಸಮಾಜಶಾಸ್ತ್ರ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಸಂತೋಷ್ ನಾಯಕ್ ಆರ್ ಅವರಿದ್ದಾರೆ. ಡಾಕ್ಟರ್ ಸಂತೋಷ್ ನಾಯಕ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಡಾಕ್ಟರ್ ಸಂತೋಷ್ ನಾಯಕ್ ಅವರೇ, ಬಹಳಷ್ಟು ಕುತೂಹಲ ಇದೆ. ಸಮಾಜಶಾಸ್ತ್ರ ಅಂದ್ರೆ ಇದು ಬಹಳ ಸುಲಭ, ಆರ್ಟ್ಸ್ನವ್ರು ಓದ್ಬಿಡ್ತಾರೆ, ಮಾರ್ಕ್ಸು ಬರುತ್ತೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಧ್ಯಯನ ಮಾಡಲಿಕ್ಕಿರ್ತಕ್ಕಂಥ ಒಂದು ಅಪರೂಪದ ಅವಕಾಶ, ಇದೆಲ್ಲರಿಗೂ ಗೊತ್ತು. ಆದ್ರೆ ಸಮಾಜಶಾಸ್ತ್ರ ಮನೆಯಿಂದನೇ ಆರಂಭ ಆಗುತ್ತೆ, ಕುಟುಂಬದಿಂದ ಆರಂಭ ಆಗುತ್ತೆ, ಆಮೇಲೆ ಸಮಾಜ, ಆಮೇಲೆ ದೇಶ, ಆಮೇಲೆ ಅಂತಾರಾಷ್ಟ್ರೀಯವಾಗಿ ಎಲ್ಲವನ್ನ ಒಳಗೊಳ್ತಕ್ಕಂಥದ್ದು. ಜೊತೆಗೆ ವಿಶೇಷ ಅಧ್ಯಯನಕ್ಕೆ ಈಗ ಅದು ಒತ್ತು ಕೊಡ್ತಾ ಇರ್ತಕ್ಕಂಥದ್ದು. ಏನಿದು ಸಮಾಜಶಾಸ್ತ್ರ, ಪರಿಚಯ ಮಾಡಿಕೊಡ್ತೀರಿ?
ಮನುಷ್ಯ ಒಬ್ಬ ಸಾಮಾಜಿಕ ಜೀವಿ. ಅಂದ್ರೆ ಬೇಸಿಕಲಿ ಮನುಷ್ಯನ ಒಂದು ಎವಲ್ಯೂಷನ್ ಆದಾಗಿಂದನೂ ನಾವು ಗಮನಿಸ್ತಾ ಬಂದ್ರೆ ಅವನು ಸಮೂಹಗಳಲ್ಲಿ ಬದುಕ್ತಾ ಬಂದವನು, ಗುಂಪಿನಲ್ಲಿ ಬದುಕ್ತಾ ಬಂದವನು. ಬೇಟೆ ಆಡುವಾಗ ಇರ್ಬೋದು, ಕೃಷಿ ಮಾಡುವಾಗ ಇರ್ಬೋದು, ವಲಸೆ ಹೋಗುವಾಗ ಇರ್ಬೋದು, ಇದೆಲ್ಲ ಸಮಾಜದ ಒಂದು ವಿಕಾಸದ ವಿವಿಧ ಹಂತಗಳು. ಈ ರೀತಿ ಸಮೂಹದಲ್ಲಿ ಬದುಕ್ತಾ ಇರೋ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಸಾಮಾಜಿಕ ಬಾಂಧವ್ಯ, ಒಡನಾಟ, ಸಂಬಂಧಗಳು, ಅದರಿಂದಾಗಿನೇ ಸಂಸ್ಕೃತಿ, ಭಾಷೆ, ಬದುಕುವ ರೀತಿ, ಜೀವನ ವಿಧಾನ ಎಲ್ಲವೂ ರೂಪುಗೊಂಡಿದೆ. ಹೀಗಿರುವಾಗ ನಮ್ಮ ಸಮಾಜವನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ನಾವು ಯಾವ ಸಮಾಜದಲ್ಲಿ ಬದುಕ್ತಾ ಇದೀವಿ? ಈಗ ಫಾರ್ ಎಕ್ಸಾಂಪಲ್, ಒಬ್ಬ ಡಾಕ್ಟರ್ ಒಬ್ಬ ಪೇಷಂಟ್ಗೆ ಮೆಡಿಸಿನ್ ಕೊಡ್ಬೇಕಾದ್ರೆ, ಏನಪ್ಪಾ 3 ದಿವಸದಿಂದ ಕೆಮ್ಮ ತಗೋ ಈ ಮಾತ್ರೆ ಅಂತ ಸುಮ್ಮನೆ ಕೊಡಕ್ ಬರಲ್ಲ. ನೀನ್ ಎಲ್ಲಿ ವಾಸ ಮಾಡ್ತಾ ಇದೀಯಾ, ನಿನ್ ಮನೆ ಸುತ್ತಮುತ್ತ ಏನಿದೆ, ಈಗ ಅವ್ನು ಕುಡಿಯೋ ನೀರು ಆರೋಗ್ಯಕರವಾಗಿದೆಯಾ, ಅವನ ಮನೆ ಸುತ್ತ ಯಾವ್ದಾರು ಹೊಗೆ ಅಥವಾ ಮಾಲಿನ್ಯದ ಅಂಶ ಇದೆಯಾ? ಅನಾರೋಗ್ಯಕ್ಕೆ ಸಾಮಾಜಿಕ ಕಾರಣಗಳು ಇರುತ್ತೆ. ಬರೀ ಒಬ್ಬ ದೇಹಕ್ಕೆ ಒಂದೇನೋ ವೈರಸ್ ಬಂತು ಟ್ರೀಟ್ ಮಾಡಿದ್ವಿ ಅಂತ ಹಂಗ್ ಕೊಡಕ್ ಬರಲ್ಲ. ಬೇರೆ ಒಬ್ಬನಿಗೆ ಬರಬಹುದಾದ ಒಬ್ಬ ಕೆಮ್ಮುಗುನು ಒಬ್ಬ ಫ್ಯಾಕ್ಟರಿ ಪಕ್ಕ ಅಥವಾ ಕೊಳಗೇರಿ ಪಕ್ಕ ವಾಸ ಮಾಡ್ತಕ್ಕಂಥ ವ್ಯಕ್ತಿಗೆ ಬರ್ತಕ್ಕಂತಹ ಅನಾರೋಗ್ಯಕ್ಕೂ ವ್ಯತ್ಯಾಸ ಇರುತ್ತೆ. ಸೊ ಒಂದು ಅನಾರೋಗ್ಯ ಅನ್ನೋದು ಕೂಡ ಸಾಮಾಜಿಕ ವಾಸ್ತವಗಳ ಅಥವಾ ಸಾಮಾಜಿಕ ಹಿನ್ನೆಲೆಯ ಕಾರಣದಲ್ಲಿ ನಾವು ಗಮನಿಸಬೇಕಾದ ಸಂದರ್ಭ ಇದೆ. ಈಗ ಸೈನ್ಸು ಬೆಳೀತಾ ಇದೆ, ಟೆಕ್ನಾಲಜಿ ಬೆಳೀತಾ ಇದೆ. ಇವತ್ತು ಸಾಫ್ಟ್ವೇರ್ನ ಕೂಡ ಡಿಸೈನ್ ಹೇಗೆ ಮಾಡ್ತಾರೆ ಅಂದ್ರೆ ಸೊಸೈಟಿಯ ಅವಶ್ಯಕತೆಗಳೇನಿದೆ ಮತ್ತೆ ಯಾವ ಸೊಸೈಟಿಗೆ ಯಾವ ತರಹದ ಟೆಕ್ನಾಲಜಿ ಕೊಡಬೇಕು. ಸೊ ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ ಅದು ವಿಜ್ಞಾನ ಆಗಿರ್ಬೋದು ಅಥವಾ ಮೆಡಿಸಿನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಸೈನ್ಸು, ಟೆಕ್ನಾಲಜಿ, ಮೆಡಿಸಿನ್, ಯಾವುದೇ ವಿಚಾರಗಳು ಕೊನೆಗೆ ಅದರದ್ದು ಯಾರಿಗೆ ತಲುಪಬೇಕು? ಸೊಸೈಟಿಗೆ ತಲುಪಬೇಕು. ಈ ಹಿನ್ನೆಲೆಯಲ್ಲಿ ಸೊಸೈಟಿಯನ್ನು ಅರ್ಥ ಮಾಡ್ಕೋಬೇಕಾದ್ದು ಬಹಳ ಮುಖ್ಯ ಆಗತ್ತೆ. ಆ ರೀತಿಯ ಸಮಾಜವನ್ನ ಅರ್ಥೈಸಿಕೊಳ್ಳುವ ವೈಜ್ಞಾನಿಕ ಒಂದು ವಿಧಾನವೇ ಸಮಾಜಶಾಸ್ತ್ರ.
ಈ ವೈಜ್ಞಾನಿಕ ವಿಧಾನ ಸಮಾಜಶಾಸ್ತ್ರ ತುಂಬಾ ಬ್ರಾಡ್ ಆಗಿ ಆಯಿತು. ವಿದ್ಯಾರ್ಥಿಗೆ ಅದನ್ನು ಹೇಳುವಾಗ ಅದು ಎಲ್ಲಿಂದ ಶುರು ಆಗುತ್ತೆ ಅಂತ ಹೇಳಬೇಕು.
ಮೊದಲನೇದಾಗಿ ನಾವು ಈ ನಮ್ಮ ಸಂಸ್ಕೃತಿ ಬಗ್ಗೆ ಮಾತಾಡ್ತೀವಿ ಅಂದ್ರೆ ನಮ್ಗೆ ಒಂದು ಕಲ್ಚರ್ ಇದೆ ಅಂತ ಅನ್ಕೊಳ್ತೀವಿ. ನಮ್ಮದೀಗ ಭಾರತೀಯ ಸಮಾಜ, ಪಾಶ್ಚಾತ್ಯ ಸಮಾಜ, ಈ ರೀತಿ ಸಮಾಜವನ್ನ ಗುರುತಿಸ್ತೀವಿ. ಬಟ್ ಎಕ್ಸಾಕ್ಟ್ಲಿ ಈ ಸಮಾಜಗಳನ್ನ ಗುರುತಿಸುವ ವಿಧಾನ ಹೇಗೆ, ಒಂದು ಸಮಾಜಕ್ಕೂ ಮತ್ತೊಂದು ಸಮಾಜಕ್ಕಿರುವ ವ್ಯತ್ಯಾಸಗಳೇನು? ಈಗ ಭಾರತ ಅನ್ನೋದೇ ಕೂಡ ಒಂದು ತರ ಇಲ್ಲ, ಭಾಷೆ ಬದಲಾವಣೆ ಆಗುತ್ತೆ, ಪ್ರಾದೇಶಿಕ ಭಿನ್ನತೆಗಳು ತುಂಬಾ ಇದೆ, ಸಾಂಸ್ಕೃತಿಕ ಭಿನ್ನತೆಗಳು ಬಹಳ ಇವೆ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಸಮಾಜವನ್ನು ಅರ್ಥೈಸಿಕೊಳ್ಬೇಕು ಅಂತ ಹೇಳಿದ್ರೆ, ಸಾಮಾಜಿಕ ಸಂಬಂಧಗಳನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಾವು ಸಮಾಜಶಾಸ್ತ್ರದ ನೆರವನ್ನ ಪಡೆಯಬೇಕಾಗಿ ಬರುತ್ತೆ.
ಸೊ ಒಂದೇ ಊರಲ್ಲಿ ಅನೇಕ ಸಮುದಾಯಗಳಿರ್ತವೆ. ಒಂದೊಂದು ಸಮುದಾಯಕ್ಕೂ ಒಂದೊಂದು ಇತಿಹಾಸ, ಒಂದೊಂದು ರೂಪುರೇಷೆ, ಕಲ್ಚರು, ವೈವಿಧ್ಯತೆ ಎಲ್ಲಾ ಥರದ್ದು ಇರುತ್ತೆ. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿಕ್ಕೆ ಇರುವ ಒಂದು ವಿಧಾನ ಅಥವಾ ಅಧ್ಯಯನಕ್ಕೆ ಒಂದು ಮಾರ್ಗ.
ಎಕ್ಸಾಕ್ಟ್ಲಿ ವಿಧಾನ, ಮಾರ್ಗ. ಯಾಕೆಂದ್ರೆ ಈಗ ನೋಡಿ, ನಮ್ಮಲ್ಲಿ ಬೇಕಾದಷ್ಟು ಸಾಮಾಜಿಕ ಸಂಸ್ಥೆಗಳಿದಾವೆ, ಸೋಷಿಯಲ್ ಇನ್ಸ್ಟಿಟ್ಯೂಷನ್ಸ್. ಏನು ಕುಟುಂಬ ಅಂತ ನಾವು ಕರಿತೀವಿ, ಶಾಲೆ ಅಂತ ಕರಿತೀವಿ, ಆಮೇಲೆ ಜಾಯಿಂಟ್ ಫ್ಯಾಮಿಲಿ ಆಗಿರ್ಬೋದು, ಅಂದ್ರೆ ಕೂಡು ಕುಟುಂಬ ಆಗಿರ್ಬೋದು. ಇವತ್ತೆಲ್ಲ ನಾವು ಕೂಡು ಕುಟುಂಬಗಳು ಬಹಳಷ್ಟು ಕಡಿಮೆ ಆಗಿದೆ. ಇವತ್ತೆಲ್ಲ ಮೈಕ್ರೋ ಫ್ಯಾಮಿಲಿ ಅಂದ್ರೆ ಒಬ್ರು ಇಬ್ರು ಗಂಡ ಹೆಂಡತಿ ಮಕ್ಕಳು ಅವ್ರು ಮಾತ್ರ ಬದುಕ್ತಾ ಇರೋದು ಅಂತ ಒಂದು ಕುಟುಂಬ ವ್ಯವಸ್ಥೆ ಬದಲಾಗಿದೆ, ನ್ಯೂಕ್ಲಿಯರ್ ಫ್ಯಾಮಿಲಿ ಬದಲಾಗಿದೆ.
ಯೂನಿಟ್ ಫ್ಯಾಮಿಲಿ ಬಂದಿದೆ ಈಗ.
ಮತ್ತೆ ಸೋಷಿಯಲ್ ಸ್ಟ್ರಕ್ಚರ್ ಇದೆ, ಅಂದ್ರೆ ಸಾಮಾಜಿಕ ಸ್ತರ ಅನ್ನೋದು ನಾವು ಕಾಣ್ತೀವಿ. ಈಗ ಏನು ಕ್ಲಾಸಲ್ಲೂ ನೋಡಬಹುದು, ಕ್ಯಾಸ್ಟಲ್ಲಿ ನೋಡಬಹುದು, ಅಂದ್ರೆ ವರ್ಗ ಮತ್ತು ಜಾತಿಗಳು ನಮ್ಮ ಭಾರತದಲ್ಲಿರುವ ವಾಸ್ತವ. ಸೊ ಈ ರೀತಿಯಲ್ಲಿರುವಾಗ ಆ ಒಂದು ಸಾಮಾಜಿಕ ಒಡನಾಟಗಳು ಹೇಗಿರುತ್ತೆ ಮತ್ತೆ ಈ ಸಾಮಾಜಿಕ ಬದಲಾವಣೆ ನಾವು ತರಬೇಕು ಅನ್ನೋದಾದ್ರೆ, ಫಾರ್ ಎಕ್ಸಾಂಪಲ್ ನಮಗೆ ಸಮಾಜದ ಈ ಒಂದು ಫ್ಯಾಬ್ರಿಕ್ ಅರ್ಥ ಆಗ್ಬೇಕು. ಈಗ ಬಡತನ ನಿರ್ಮೂಲನೆ ಅಂತಾನೆ ತಗೊಳ್ಳಿ, ಒಬ್ಬೊಬ್ಬನ ಬಡತನ ಒಂದೊಂದು ರೀತಿ ಇರುತ್ತೆ. ಹೇಗೆ ಅದನ್ನ ನಾವು ನಿರ್ಮೂಲನೆ ಮಾಡಬೇಕು? ಯಾಕಂದ್ರೆ ಗೌರ್ಮೆಂಟ್ ಅಲ್ಲಿ ಒಂದು ಪಾಲಿಸಿ ಆಗಬೇಕು ಅಂತ ಹೇಳಿದ್ರೆ ಈ ರೀತಿಯ ಒಂದು ಸಾಮಾಜಿಕ ಅರಿವು ಇರಬೇಕಾದ್ದು ಬಹಳ ಮುಖ್ಯ ಆಗುತ್ತೆ.
ಡ್ಯಾಟಾನೂ ಬೇಕು,
ಡೇಟಾನು ಬೇಕಾಗುತ್ತೆ. ಸೊ ಒಂದು ಸೋಷಿಯಲ್ ಚೇಂಜ್ ನೀವು ತರಬೇಕು ಅನ್ನೋದಾದ್ರೆ ಆ ಸೊಸೈಟಿ ನಿಮ್ಗೆ ಅರ್ಥ ಆಗಿರ್ಬೇಕು. ಆ ಕಾರಣಕ್ಕೆ ನೀವು ಮೊದಲೇ ಹೇಳಿದಾಗ ಬಹಳ ಒಳ್ಳೆ ರೀತಿಯಲ್ಲಿ ಇಂಟ್ರೊಡಕ್ಷನ್ ಕೊಟ್ರಿ. ಇವತ್ತು ಯಾರು IAS ಆಗ್ತಾರೆ, KAS ಆಗ್ತಾರೆ, IPS ಆಗ್ತಾರೆ, IFS ಆಗ್ತಾರೆ, ಏನೇ ಆಗಿರ್ಲಿ, ಅವ್ರಿಗೆ ಸಮಾಜದ ಅರಿವು ಚೆನ್ನಾಗಿದ್ದಾಗ ಅದಕ್ಕೆ ಪೂರಕವಾದ ಆಡಳಿತವನ್ನ ಅಥವಾ ಸುಧಾರಣೆಯನ್ನ ಅಥವಾ ಪಾಲಿಸಿಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣಕ್ಕೆ ಸೋಷಿಯಾಲಜಿ ಬಹಳ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಆಗಿ ನಮಗೆ ಕಾಣುತ್ತೆ.
ಈಗ ಸೋಷಿಯಾಲಜಿ ಒಂದು ಪಠ್ಯವಸ್ತುವಾಗಿ ತಗೊಂಡಾಗ ಏನು ಓದ್ತಾರೆ ಪದವಿಯಲ್ಲಿ, ಮತ್ತೆ ಮಾಸ್ಟರ್ ಡಿಗ್ರಿ ಅಲ್ಲಿ ಏನು ಓದ್ತಾರೆ? ಈ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ವಿಶೇಷವಾಗಿ ಇದಕ್ಕೆ ಏನು ಒತ್ತು ಕೊಡ್ತಾ ಇದ್ದೀರಿ? ಯಾಕಂದ್ರೆ ಈಗ ಹೊಸ ಶಿಕ್ಷಣ ಪದ್ಧತಿ ಬಂದ ಮೇಲೆ ಬೇರೆ ಕಾಲೇಜುಗಳಲ್ಲಿ ಸೆಮಿಸ್ಟರ್ ಸ್ಕೀಮಲ್ಲಿ ಇರುವ ಆ ಪಠ್ಯಕ್ರಮವೇ ಬೇರೆ ತರ ಇದೆ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಇನ್ನೂ CBCS ಇದೆ. ಹಾಗಾಗಿ ಒಂದು ರೀತಿಯಲ್ಲಿ ಹೊಸದನ್ನು ಕಲಿಸ್ಲಿಕ್ಕೆ ಇಲ್ಲಿ ಅವಕಾಶಗಳು ಇದ್ದೇ ಇದಾವೆ. ಏನೇನು ಕಲಿಸ್ತೀರಿ ಅಲ್ಲಿ?
ಈಗ ನಮ್ಮಲ್ಲಿ ಸದ್ಯಕ್ಕೆ BA ಪದವಿನಲ್ಲಿ ಸಮಾಜಶಾಸ್ತ್ರ ಇದೆ. ಆ BA ನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆನ್ಯುವಲ್ ಸ್ಕೀಮಲ್ಲಿ ಇದೀವಿ. ಈ ವರ್ಷ ಆನ್ಯುವಲ್ ಸ್ಕೀಮ್ ಇದೀವಿ, ಮುಂದಿನ ವರ್ಷದಿಂದ ಅದನ್ನು ಕೂಡ ನಾವು ಸೆಮಿಸ್ಟರ್ಗೆ ಹೊಟ್ಟೋಗ್ತೀವಿ. ಆ ರೀತಿ ಸೆಮಿಸ್ಟರ್ಗೆ ಹೋದಾಗ ಬೇರೆ ಯೂನಿವರ್ಸಿಟಿಯಲ್ಲಿ ಪದವಿ ಮಾಡ್ತಕ್ಕಂತಹ ಮಕ್ಕಳಿಗೂ ನಮ್ಮ ಮಕ್ಕಳಿಗೂ ಕ್ರೆಡಿಟ್ ನಲ್ಲಿ ಯಾವುದೇ ವ್ಯತ್ಯಾಸಗಳು ಆವತ್ತು ಬರೋದಿಲ್ಲ, ಒಂದೇ ಆಗಿರುತ್ತೆ.
ಒಂದೇ ಆಗಿರುತ್ತೆ.
ಇವಾಗ ನಮ್ದು ವಾರ್ಷಿಕ ಪದ್ಧತಿನಲ್ಲಿ BA ಕೊಡ್ತಾ ಇದೀವಿ. ಬಟ್ ಅತ್ಯಂತ ಬಹುಶಃ ಮುಂದಿನ ಸೆಮಿಸ್ಟರ್ ಇಂದಾನೆ ನಾವು ಅದು ಕೂಡ CBCS ನಲ್ಲಿ ಹೋಗೋ ಸಾಧ್ಯತೆ ಇದೆ.
ಅಂದ್ರೆ ಪಠ್ಯಕ್ರಮವು ಅದೇ ಇರುತ್ತೆ, ಡಿವೈಡ್ ಆಗತ್ತೆ ಅಥವಾ ಒಂದು ರೀತಿಯಲ್ಲಿ ಹೆಚ್ಚುತ್ತೆ.
ಇಲ್ಲ, ಪಠ್ಯಕ್ರಮ ಇನ್ನೊಂಚೂರು ಹೆಚ್ಚುತ್ತೆ.
ಜೊತೆಗೆ ವಿಷಯ ಅಳವಡಿಕೆ ಬ್ರಾಡ್ ಆಗಿ ಒಂದೇ ಇರುತ್ತೆ.
ಹಾ, ಹೌದು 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 ಹೌದು, ಬ್ರಾಡ್ ಆಗಿ ಹಂಗದೇ ಇರುತ್ತೆ.
ಏನೇನಿರುತ್ತೆ ವಾರ್ಷಿಕ ಅಂತ ಇದ್ರು ಅಥವಾ ಸೆಮಿಸ್ಟರ್ ಇದ್ರು ಏನು ಹಂಚುತ್ತೀರಿ?
ಮುಖ್ಯವಾಗಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಸಮಾಜಶಾಸ್ತ್ರ ಹೇಗೆ ರೂಪುಗೊಂಡ್ತು, ಅದರ ಥಿಯರೀಸ್ ಏನು, ಥಿಂಕರ್ಸ್ ಏನು, ಸೋಷಿಯಾಲಜಿ ಅಂದ್ರೆ ಏನು, ಡೆಫಿನೇಷನ್ ಇಂದ ಹಿಡಿದು ಅಲ್ಲಿಂದ ಬೇಸಿಕ್ ಇಂದ ಶುರು ಮಾಡ್ತೀವಿ.
ಸೊ ಡೆಫಿನೇಷನ್ ಇಂದ ಹಿಡಿದು
ಅಲ್ಲಿಂದ ಬಂದ್ರೆ ನಾವು ಗ್ರಾಮೀಣ ಸಮಾಜಶಾಸ್ತ್ರ, ರೂರಲ್ ಸೋಷಿಯಾಲಜಿ ಹೇಳ್ತೀವಿ, ಮತ್ತೆ ಇಂಡಿಯನ್ ಸೊಸೈಟಿ ಬಗ್ಗೆ ಹೇಳ್ತೀವಿ, ಆಮೇಲೆ ಇಂಡಿಯನ್ ಥಿಂಕರ್ಸ್ ಬಗ್ಗೆ ಹೇಳ್ತೀವಿ. ಸೊ ಒಟ್ಟಾರೆ ಅವನಿಗೆ ಪದವಿಯಲ್ಲಿ ಸಮಾಜಶಾಸ್ತ್ರದ ಒಂದು ಭೂಮಿಕೆ ಸಿಗುತ್ತೆ.
ವಿಷಯವಾರು ಹೋದಾಗ ಬೇಸಿಕ್ ಇಂದ ಅಡ್ವಾನ್ಸ್ ವರೆಗೆ ಒಂದು ಸ್ಟ್ರಕ್ಚರ್ ಮಾಡಿರ್ತೀರಿ.
ಎಕ್ಸಾಕ್ಟ್ಲಿ,
ಏನೇನು ಕವರ್ ಆಗುತ್ತೆ? ಯಾಕಂದ್ರೆ ಈ ಅಂಶಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಬರ್ತವೆ ಅಂತ ಹೇಳಿ.
ಖಂಡಿತ. ಈಗ ಫಾರ್ ಎಕ್ಸಾಂಪಲ್ ನಮ್ಮದೇ ಸಿಲೆಬಸ್ ನಾವು ನೋಡೋದಾದ್ರೆ, ಈಗ ಕ್ಲಾಸಿಕಲ್ ಸೋಷಿಯಾಲಜಿಕಲ್ ಟ್ರೆಡಿಷನ್ ಅಂತ ಅಲ್ಲಿಂದ ಶುರು ಮಾಡ್ತೀವಿ. ಅಂದ್ರೆ ಅಭಿಜಾತ ಸಮಾಜಶಾಸ್ತ್ರದ ಒಂದು ಪರಂಪರೆ ಏನಿದೆ ಅಲ್ಲಿಂದ ಶುರು ಮಾಡಿ, ಸಮಾಜಶಾಸ್ತ್ರದ ವೈಧಾನಿಕತೆಯನ್ನು ನೀವು ಹೇಗೆ ಸಂಶೋಧನೆಗಳನ್ನ ಕೈಗೊಳ್ಬಹುದು, ರಿಸರ್ಚ್ ಮೆಥಡ್ಸ್ ಬಗ್ಗೆ ಬರ್ತೀವಿ, ರೂರಲ್ ಸೋಷಿಯಾಲಜಿ ಗ್ರಾಮೀಣ ಸಮಾಜಶಾಸ್ತ್ರ, ಎಜುಕೇಶನ್ ಅಂಡ್ ಸೊಸೈಟಿ ಶಿಕ್ಷಣ ಮತ್ತು ಸಮಾಜ, ಮತ್ತೆ ಆರೋಗ್ಯ ಮತ್ತು ಸ್ವಾಸ್ಥ್ಯದ ಸಮಾಜಶಾಸ್ತ್ರ, ಮತ್ತೆ ಮೆಜಾರಿಟಿ ಮೈನಾರಿಟಿ ರಿಲೇಷನ್ಸ್ ಅಂದ್ರೆ ಅಲ್ಪಸಂಖ್ಯಾತ ಮತ್ತು ಬಹುಸಂಖ್ಯಾತರ ಸಂಬಂಧಗಳ ಕುರಿತು ಕೂಡ ಒಂದು ಕೋರ್ಸ್ ಇಟ್ಟಿದ್ದೀವಿ. ಇದು ಬಹಳ ಮುಖ್ಯ. ಬಹುತ್ವ ಮತ್ತು ವೈವಿಧ್ಯತೆ ಇರೋ ದೇಶದಲ್ಲಿ ಈ ತರದ ಸಾಮಾಜಿಕ ಸಂಬಂಧಗಳು ಅರ್ಥ ಮಾಡ್ಕೊಳ್ಳೋದು ಕೂಡ ಮುಖ್ಯ ಆಗಿರುತ್ತೆ. ಹಾಗೇನೆ ಸ್ಟ್ಯಾಟಿಸ್ಟಿಕ್ಸ್ ಇರುತ್ತೆ, ಗ್ರಾಮೀಣ ಸಮಾಜಶಾಸ್ತ್ರ, ನಗರ ಸಮಾಜಶಾಸ್ತ್ರ, ಮತ್ತೆ ಜೆಂಡರ್ ಅಂಡ್ ಸೊಸೈಟಿ, ಇದು ಬಹಳ ಮುಖ್ಯವಾದ ವಿಚಾರ, ನಿಮಗೆ ಗೊತ್ತಿದೆ. ಲಿಂಗತ್ವ ಮತ್ತು ಸಮಾಜ, ಇದನ್ನು ಕೂಡ ನಾವು ಕಲಿಸ್ತೀವಿ. ಅಗ್ರೇರಿಯನ್ ಸೋಷಿಯಲ್ ಸ್ಟ್ರಕ್ಚರ್, ಗ್ರಾಮೀಣ ಸಮಾಜದ ರಚನೆ ಹೇಗಿದೆ, ಮತ್ತೆ ಮಾಡರ್ನ್ ಸೋಷಿಯಲ್ ಥಿಯರೀಸ್, ಆಧುನಿಕ ಸಿದ್ಧಾಂತಗಳೇನಿದೆ ಸಮಾಜಶಾಸ್ತ್ರದಲ್ಲಿ, ಇವತ್ತಿನ ಮಾಡರ್ನ್ ಥಿಯರೀಸ್ ಏನಿದೆ ಅದರ ಬಗ್ಗೆ ಬರ್ತೀವಿ. ಮತ್ತೆ ಮೂವ್ಮೆಂಟ್ಸ್, ಚಳುವಳಿಗಳು. ಯಾಕಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಚಳುವಳಿಗಳು ದೇಶಗಳನ್ನ ರೂಪಿಸಿವೆ ಇವತ್ತರೆಗೂ. ಸೊ ಆ ಚಳುವಳಿಗಳ ಹಿನ್ನೆಲೆ ಏನು, ಆ ಚಳುವಳಿಗಳು ಯಾವ ಒತ್ತಡದಿಂದ ರೂಪುಗೊಳ್ಳುತ್ತೆ, ಯಾವ ಕಾರಣಕ್ಕೆ ರೂಪುಗೊಳ್ತವೆ, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಮತ್ತೆ ಸೋಷಿಯಾಲಜಿ ಆಫ್ ಏಜಿಂಗ್ ಅಂತ ಇದೆ, ವೃದ್ಧಾಪ್ಯ ಸಮಾಜಶಾಸ್ತ್ರ. ಯಾಕಂದ್ರೆ ವೃದ್ಧ ಒಂದು ರೀತಿಯಲ್ಲಿ ಏನಾಗುತ್ತೆ, ವೃದ್ಧರು ಕಡೆಗಣಿಸಲ್ಪಡ್ತಾ ಇರ್ತಾರೆ. ಅವರು ತಮ್ಮ ಯಂಗ್ ಏಜ್ ನಲ್ಲಿ ತುಂಬಾ ಕಾಂಟ್ರಿಬ್ಯೂಟ್ ಮಾಡಿರ್ತಾರೆ ಸೊಸೈಟಿಗೆ, ಬೇಕಾದಷ್ಟು ತಮ್ಮ ಕೊಡುಗೆಯನ್ನ ನೀಡಿರ್ತಾರೆ, ಬಹಳಷ್ಟು ಉಪಯುಕ್ತವಾಗಿರ್ತಾರೆ. ಆದ್ರೆ ವೃದ್ಧರಾದ ಮೇಲೆ ಅದು ಕಾಲ್ಭಾಗದಷ್ಟು ಇರುತ್ತೆ ಜನಸಂಖ್ಯೆ ಯಾವಾಗ್ಲೂ, ವೃದ್ಧರ ಜನಸಂಖ್ಯೆ. ಆದ್ರೆ ಅದನ್ನ ನೆಗ್ಲೆಕ್ಟೆಡ್ ಆಗಿ ನಾವು ನೋಡ್ತಾ ಇರ್ತೀವಿ. ಇಂಥ ಆಸ್ಪೆಕ್ಟ್ ನೆಲ್ಲ ನಾವು ಸೋಷಿಯಾಲಜಿಲಿ ಕವರ್ ಮಾಡ್ಕೊಂಡು ಬರ್ತೀವಿ. ಹಾಗೆ ಎನ್ವೈರನ್ಮೆಂಟಲ್ ಸೋಷಿಯಾಲಜಿ ಅಂದ್ರೆ ಪರಿಸರದ ಕುರಿತು ಸಮಾಜಶಾಸ್ತ್ರೀಯ ಅಧ್ಯಯನ ಇರುತ್ತೆ. ಸೈನ್ಸ್, ಟೆಕ್ನಾಲಜಿ ಅಂಡ್ ಸೊಸೈಟಿ, ಆಮೇಲೆ ಡಯಾಸ್ಪೊರಾ ಅಂತ ಹೇಳಿದ್ರೆ ವಲಸೆ ಹೋಗುವಂತದ್ದು, ಇದರ ಕುರಿತು, ಕಮ್ಯುನಿಟಿ ಡೆವಲಪ್ಮೆಂಟ್, ಆಮೇಲೆ ಇಂಡಿಯನ್ ಸೊಸೈಟಿಯ ಕುರಿತು, ಭಾರತೀಯ ಸಮಾಜ, ಗ್ಲೋಬಲೈಸೇಷನ್, ಮಾರ್ಜಿನಲೈಸ್ಡ್ ಗ್ರೂಪ್ಸ್ ಬಗ್ಗೆ, ಮತ್ತೆ ಕ್ರೈಮ್ ಅಂಡ್ ಸೊಸೈಟಿ, ಅಪರಾಧ ಮತ್ತು ಸಮಾಜ ಇರುವ ಸಂಬಂಧಗಳೇನು, ಸಮಾಜದಲ್ಲಿ ಹೇಗೆ ಅಪರಾಧಗಳು ಇದಾಗ್ತದೆ, ಮತ್ತೆ ಸ್ಟೇಟ್ ಸೋಷಿಯಲ್ ಜಸ್ಟಿಸ್ ಮತ್ತೆ ಹ್ಯೂಮನ್ ರೈಟ್ಸ್, ಪ್ರಭುತ್ವ ಮತ್ತು ಮಾನವ ಹಕ್ಕುಗಳು, ಈ ಎಲ್ಲಾ ಕೋರ್ಸ್ಗಳನ್ನ ನಾವು ನಮ್ಮ PGಯಲ್ಲಿ ಈಗ KSU ನಲ್ಲಿ ಏನ್ CBCS scheme ಅಲ್ಲಿ ನಡೀತಾ ಇದೆಯೋ ಅವುಗಳಲ್ಲಿ ನಾವು ಕಲಿಸ್ತಾ ಇರ್ತಕ್ಕಂಥ ವಿಷಯಗಳು ಇವೆಲ್ಲವೂ ಕವರ್ ಆಗತ್ತೆ.
ಸೊ ಬೇರೆ ಬೇರೆ ಪೇಪರ್ಗಳಲ್ಲಿ ಇವೆಲ್ಲವೂ ಇನ್ಕ್ಲೂಡ್ ಆಗ್ತವೆ. ಜೊತೆಗೆ ಇತ್ತೀಚೆಗೆ ಬುಡಕಟ್ಟು ಅಧ್ಯಯನ ಅತಿ ಹೆಚ್ಚು ಪ್ರಾಮುಖ್ಯತೆ ಪಡಿತಾ ಇರೋದ್ರಿಂದ ವಿದೇಶಿ ವಿದ್ವಾಂಸರು ಭಾರತಕ್ಕೆ, ಅದರಲ್ಲೂ ಕರ್ನಾಟಕಕ್ಕೆ ವಿಶೇಷವಾಗಿ ಅಲ್ಲಿಂದ ಅಧ್ಯಯನಕ್ಕಾಗಿಯೇ ಬಂದು ಇಲ್ಲಿನ ಕಲ್ಚರ್ ಬಗ್ಗೆ, ಪ್ರತಿಯೊಂದು ಬುಡಕಟ್ಟಿನ ಬಗ್ಗೆ ಪುಸ್ತಕಗಳನ್ನೇ ತಂದಿದ್ದಾರೆ, PhD ಮಾಡಿದ್ದಾರೆ.
ಹೌದು ಹೌದು
ನಮ್ಮಲ್ಲಿ ಆ ಥರದ ಅವೇರ್ನೆಸ್ ಇನ್ನೂ ಹೆಚ್ಚು ಕಾಣ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಸೋಷಿಯಾಲಜಿ ತಗೊಂಡ್ರೆ ಈ ಕೆಲಸ ಸಿಗುತ್ತಾ ಇಲ್ವಾ ಅಂತಾನೆ ತಲೆ ಕೆಡ್ಸ್ಕೋತಾರೆ ವಿನಃ ಇದೊಂದು ಅಧ್ಯಯನಕ್ಕಿರುವ ಅವಕಾಶ, ಎಕ್ಸ್ಪ್ಲೋರ್ ಮಾಡಬಹುದು ಮತ್ತೆ ತಿಳಿಯಲಿಕ್ಕೆ ತುಂಬಾ ವಿಚಾರಗಳಿದ್ದಾವೆ. ಆ ಥರದಲ್ಲಿ ಅದನ್ನು ನಾವು ಕನ್ಸಿಡರ್ ಮಾಡಬೇಕೇ ವಿನಃ ಇದೊಂದು ಜಾಬ್ ಕೊಡ್ತಕ್ಕಂತಹದ್ದು ಅನ್ನೋ ಪರಿಕಲ್ಪನೆ ಬೇಡ ಅಂತ ಹೇಳಿ. ಆದ್ರೆ ಜಾಬು ಕೊಡುತ್ತಿದ್ದು ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡುತ್ತೆ.
ಹೌದು ಹೌದು ಹೌದು.
ಈ ಒಂದು ಅವಕಾಶ ಹೇಗಿದೆ ಅಧ್ಯಯನ ಮಾಡಿದವರಿಗೆ?
ನೀವು ಹೇಳಿದ ಹಾಗೆ ಮೊದಲನೇದಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಿದ್ದಾವೆ ಅವು ಒಂದು, ಅವು ಏನಪ್ಪಾ ಅಂತ ಹೇಳಿದ್ರೆ ಸರ್ಕಾರಿ ಹುದ್ದೆಗಳಿಗೆ, ಅಧಿಕಾರಗಳಿಗೆ ಹೋಗ್ಲಿಕ್ಕೆ. ಅದು ಬಿಟ್ರೆ ಬೇಸಿಕಲಿ ನನ್ನ ಪ್ರಕಾರ ಯಾವುದೇ ಪ್ರೊಫೆಷನಲ್ ಕೋರ್ಸ್ ಮಾಡ್ತಕ್ಕಂತಹ ಅಥವಾ ಯಾವುದೇ ಇನ್ನಿತರ ವೃತ್ತಿಗಳಲ್ಲಿರೋ ವ್ಯಕ್ತಿ ಕೂಡ ಸಮಾಜಶಾಸ್ತ್ರವನ್ನ ಒಂದು ಕೋರ್ಸ್ ಆಗಿ ತಗೊಂಡು ಯಾವುದೋ ಒಂದು PG ಮಾಡಿದ್ರು ಇನ್ನೊಂದು PG ಆಗಿ ನಮ್ಮ ಕೋರ್ಸ್ಗಳನ್ನ ಮಾಡೋದು ಬಹಳ ಮುಖ್ಯ ಅಂತ ನಾನು ಭಾವಿಸ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಒಂದು ಆತನಿಗೆ ಸಮಾಜದ ಬಗ್ಗೆ ತಿಳುವಳಿಕೆ ಹೆಚ್ಚುತ್ತೆ. ಮತ್ತೆ ಇದು ಹೇಗೆ ಅಂದ್ರೆ ಒಂದು ಸರಳ ಉದಾಹರಣೆ ಮೂಲಕ ಹೇಳ್ತೀನಿ. ನಾವು ಕಾಮನ್ ಮ್ಯಾನ್ ಬಂದು ಹೊರಗಡೆ ರಾತ್ರಿ ನಕ್ಷತ್ರ ನೋಡಿದಾಗ ಕಾಣಿಸುವ ನಕ್ಷತ್ರ ಲೋಕಕ್ಕೂ ಒಬ್ಬ ಖಗೋಳ ವಿಜ್ಞಾನಿಗೆ ಕಾಣಿಸ್ತಕ್ಕಂಥ ಸ್ಪೇಸ್ಗೂ ಡಿಫರೆನ್ಸ್ ಇದೆ.
ಹೌದು.
ಇಬ್ರು ಒಂದೇ ಸ್ಪೇಸ್ ನೋಡ್ತಾ ಇರ್ತೀವಿ ನಾವು.
ಹ್ಮ್.
ಹಾಗೇನೆ ಸಮಾಜಶಾಸ್ತ್ರವನ್ನು ಓದಿರ್ತಕ್ಕಂತಹ ಸಮಾಜ ವಿಜ್ಞಾನಿಯ ದೃಷ್ಟಿಕೋನದಲ್ಲಿ ನೋಡೋ ಸಮಾಜಕ್ಕೂ ಕಾಮನ್ ಸೆನ್ಸ್ ಅಲ್ಲಿ ಗ್ರಹಿಸುವ ಸಮಾಜಕ್ಕೂ ಬಹಳ ವ್ಯತ್ಯಾಸ ಇದೆ. ಹಾಗಾಗಿ ನಿಮ್ಗೆ ಯಾವಾಗ ಆ ಒಂದು ಸೋಷಿಯಾಲಜಿಕಲ್ ಲೆನ್ಸ್ ಅಥವಾ ಸಮಾಜಶಾಸ್ತ್ರೀಯ ಕನ್ನಡಿ ನಿಮ್ಮ ಕೈಗೆ ಅಥವಾ ಸಮಾಜಶಾಸ್ತ್ರೀಯ ದೃಷ್ಟಿಕೋನ, ಒಂದು ಸಮಾಜಶಾಸ್ತ್ರೀಯ ಇಮ್ಯಾಜಿನೇಷನ್, ಪರಿಕಲ್ಪನೆ ನಮಗೆ ಬಂದಾಗ ನಾವು ನೋಡೋ ಸಮಾಜಕ್ಕೂ ಬಹಳ ವ್ಯತ್ಯಾಸ ಇದೆ. ಆ ಒಂದು ವ್ಯತ್ಯಾಸವನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದಾಗ ಸಮಾಜಶಾಸ್ತ್ರ ಬಹಳ ಮುಖ್ಯ ಆಗುತ್ತೆ. ಇವತ್ತು ಸಂಶೋಧನೆಗಳಿಗೆ ಬಹಳಷ್ಟು ಅವಕಾಶ ಇದೆ. ಏನು ಅಂದ್ರೆ, ಈಗ ನೋಡಿ, ನಮ್ಮ ಜಗತ್ತಲ್ಲಿ ಈಗ ನಾವು ಸಮಾಜಶಾಸ್ತ್ರದಲ್ಲಿ ಈ ಮನುಷ್ಯನ ವಿಕಾಸವನ್ನ ಗುರುತಿಸಬೇಕಿದ್ರೆ ಬೇಟೆ ಆಡೋ ಹಂತದಲ್ಲಿ ಇದ್ದ ಮನುಷ್ಯ, ಆಮೇಲೆ ಪಶುಸಂಗೋಪನೆ ಮಾಡ್ದ, ನಿಮಗೆ ಗೊತ್ತದೆ ಅವೆಲ್ಲ.
ಆಂಥ್ರಪಾಲಜಿ ಕೂಡ ಇದರದೇ ಭಾಗ ಆಗಿತ್ತು.
ಭಾಗ ಭಾಗ ಹೌದು ಹೌದು,
ಆದ್ರೆ ಈಗ ಅದನ್ನ ಮತ್ತೆ ಸಪರೇಟ್ ಮಾಡಿಬಿಟ್ಟಿದ್ದಾರೆ.
ಸಪರೇಟ್ ಅಂದ್ರೆ ಅಲ್ಲಿ ಏನಾಗುತ್ತೆ, ಸೋಷಿಯಾಲಜಿ ಅನ್ನೋದು ಮಾಡರ್ನೈಸೇಷನ್, ಇಂಡಸ್ಟ್ರಿಯಲೈಸೇಷನ್ ಆಯ್ತಲ್ಲ, ಕೈಗಾರಿಕೀಕರಣ ಆಯ್ತು ನೋಡಿ.
ಹ್ಮ್
ಕೈಗಾರಿಕೀಕರಣ ಆದ ಮೇಲೆ ಏನಾಯ್ತು, ಜನರೆಲ್ಲ ಗ್ರಾಮಗಳನ್ನ ಬಿಟ್ಟು ನಗರಗಳಿಗೆ ಬರಕ್ ಶುರು. ನಗರಗಳು ಅನ್ನೋದು ಹೊಸ ಕಾನ್ಸೆಪ್ಟ್ ಹುಟ್ಕೋತು. ಮೊದ್ಲೆಲ್ಲ ಸುಮಾರು ಒಂದು 300-400 ವರ್ಷದ ಹಿಂದೆ ಇವತ್ತು ನಾವು ನೋಡುವ ನಗರೀಕರಣದ ಕಲ್ಪನೆ ಇರಲಿಲ್ಲ. ಆಗೆಲ್ಲ ಗ್ರೂಪ್ ಅಲ್ಲಿ, ಸಮಾಜಗಳಲ್ಲಿ ಒಟ್ಟೊಟ್ಟಾಗಿ ಗ್ರಾಮ ಪ್ರದೇಶದಲ್ಲಿ ಜನ ಬದುಕ್ತಾ ಇದ್ರು. ಯಾವಾಗ ನಗರೀಕರಣ ಬಂತು, ನಗರಗಳು ಬಹಳಷ್ಟು ಒತ್ತಡಗಳು ಕ್ರಿಯೇಟ್ ಆಯ್ತು, ಸ್ಲಮ್ಗಳು ಕ್ರಿಯೇಟ್ ಆದವು, ಅನಾರೋಗ್ಯಗಳು ಕ್ರಿಯೇಟ್ ಆದವು, ಆಮೇಲೆ ಅಪರಾಧಗಳು ಹೆಚ್ಚುತ್ತಾ ಹೋಯ್ತು, ಅನಾರೋಗ್ಯಗಳು ಹೆಚ್ಚುತ್ತಾ ಹೋಯ್ತು. ಮನುಷ್ಯ ಅಷ್ಟು ದುಡಿತಾ ಇರಲಿಲ್ಲ ಮೊದಲು, ವಿರಾಮವಾದ ಜೀವನ ಮಾಡ್ತಾ ಇದ್ದ. ಕೈಗಾರಿಕೆ ಬಂದ ತಕ್ಷಣ ಅವನಿಗೆ ವಿರಾಮ ಸಿಗ್ತಾ ಇಲ್ಲ. ಇವೆಲ್ಲ ಒಂದು ಒತ್ತಡ ಕ್ರಿಯೇಟ್ ಆಯ್ತಲ್ಲ, ಆಗ ಸೋಷಿಯಾಲಜಿ ಎನ್ನುವ ಒಂದು ಇದು ಬೆಳೀತಾ ಬಂತು.
ಪರಿಕಲ್ಪನೆ.
ಆದ್ರೆ ಆಂಥ್ರೋಪಾಲಜಿ ಏನಪ್ಪಾ ಅಂತ ಹೇಳಿದ್ರೆ, ಅದಕ್ಕಿಂತ ಹಿಂದಿನ ಸಮಾಜಗಳು ಇವತ್ತಿಗೂ ಬದುಕ್ತಾ ಇವೆ.
ಹ್ಮ್.
ಈಗ ನೋಡಿ, ನಾವು ಬೇಟೆ ಆಡುವ ಹಂತದಲ್ಲಿರುವ ಮನುಷ್ಯರು ಇವತ್ತು ವರ್ಲ್ಡ್ ಅಲ್ಲಿ ಒಂದು ಪಾರ್ಟ್ ಅಲ್ಲಿ ಬದುಕ್ತಾನೆ ಇದ್ದಾರೆ. ಮತ್ತೆ ಈ ನೊಮ್ಯಾಡ್ಸ್ ಆಗಿ ಇನ್ನು ಏನು ವಲಸೆ ಉಳ್ಕೊಂಡು ಅಲೆಮಾರಿ ಜೀವನ ಮಾಡುವಂತವರು ಸಿಗ್ತಾರೆ ಜಗತ್ತಿನ ಒಂದೊಂದು ಭಾಗದಲ್ಲಿ. ಸೊ ಇವರುಗಳನ್ನ ಅಧ್ಯಯನ ಮಾಡೋದ್ರ ಮೂಲಕ ನಮ್ಮ ಸಮಾಜ ಬೆಳೆದು ಬಂದ ಬಗೆಯನ್ನ ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಬಹಳ ನಮಗೆ ಸುಲಭ ಆಗತ್ತೆ. ಮತ್ತು ನಮ್ಮ ಇವತ್ತಿನ ಬಹಳಷ್ಟು ಜೀವನ ವಿಧಾನಕ್ಕೆ ಕಾರಣ ಆಗಿರೋ ಅಂಶಗಳೇನಿರ್ಬೋದು ಅಂತ ಸಮಾಜಗಳ ಅರ್ಥ ಮಾಡ್ಕೊಂಡಾಗ ನಮಗೆ ಸಿಗತ್ತೆ.
ಓಕೆ.
ಹಾ,
ಈಗ ಎಲ್ಲ ವಿಶ್ವವಿದ್ಯಾಲಯಗಳಲ್ಲೂ ಸಾಮಾನ್ಯವಾಗಿ ಸಮಾಜಶಾಸ್ತ್ರ ಅಧ್ಯಯನದ ಒಂದು ವಿಭಾಗ ಇದ್ದೇ ಇರುತ್ತೆ.
ಹೌದು
ಅದು ಪದವಿಗೂ ಇರುತ್ತೆ, ಸ್ನಾತಕೋತ್ತರ ಪದವಿಗೂ ಇರುತ್ತೆ.
ಹೌದು
ಅಲ್ಲಿ ಅನೇಕ ಫೆಲೋಶಿಪ್ಗಳು ಕೊಡ್ತಾರೆ.
ಹೌದು
ಇದು ನೀವು ಮುಂದುವರಿಸಿ, ಇಲ್ಲಿರೋ ಟೆಕ್ಸ್ಟ್ ಇಷ್ಟೇ ಸಾಲದು, ನೀವು ಇದಕ್ಕೆ ಇನ್ನೂ ಆ್ಯಡ್ ಮಾಡಬಹುದು, ಕಾಂಟ್ರಿಬ್ಯೂಟ್ ಮಾಡಬಹುದು, ಏನೋ ಹೊಸದನ್ನು ಒಂದು ಸಂಶೋಧನೆ ಮಾಡಿ ತಂದು ಇದಕ್ಕೆ ಸೇರಿಸಬಹುದು.
ಹೌದು ಹೌದು.
ಯಾವುದೋ ಬುಡಕಟ್ಟಲ್ಲಿ ಇದುವರೆಗೆ ಕಂಡು ಕೇಳಿ ಅರಿಯದ ಹೊಸ ವಿಷಯಗಳಿದ್ದೇ ಇರ್ತವೆ, ಅವನ್ ತಂದು ಹಾಕಬಹುದು. ಆದ್ರೆ ಅರ್ಥ ಮಾಡ್ಕೊಳ್ಳೋ ಸಂಖ್ಯೆ ಅಷ್ಟು ಇದೆಯೋ ಅಂತ.
ಹಾ, ಈಗ ನೋಡಿ, ಒಂದು ನಮ್ಮ ಸಮಾಜ ಅನ್ನೋದು ನಿಂತು ನೀರಾಗಿರಲ್ಲ, ಚಲನೆಯಲ್ಲಿರತ್ತೆ, ಯಾವಾಗಲೂ ಬದಲಾವಣೆಗೆ ಒಳಪಡ್ತಾ ಇರತ್ತೆ. ಮತ್ತೆ ಮನುಷ್ಯನ ಜೀವನ ಅನ್ನೋದು ಅವನ ವೈಯಕ್ತಿಕ ಆಯ್ಕೆ ಅಂತ ನಾವೆಷ್ಟೇ ಅನ್ಕೊಂಡ್ರು ಕೂಡ ಅವನ ಜೀವನವನ್ನ ರೂಪಿಸೋದು ಅವನ ಸುತ್ತಲಿರತಕ್ಕಂಥ ಸಾಮಾಜಿಕ ಪರಿಸರನೇ. ಕೋವಿಡ್ ಬಂದಾಗ ಏನಾಯ್ತು, ಕೋವಿಡ್ ನಮ್ಮ ಯಾರ ಆಯ್ಕೆನೂ ಆಗಿರಲಿಲ್ಲ, ಆದ್ರೆ ಬದಲಾವಣೆಗೆ ಇಡೀ ಜಗತ್ತು ಒಳಪಡಬೇಕಾಗಿ ಬಂತು. ನಮ್ಮ ರೀತಿ ನೀತಿ, ನಡವಳಿಕೆ, ಊಟ ಮಾಡೋದು, ಜನರನ್ನ ಭೇಟಿ ಮಾಡೋದು ಎಲ್ಲವೂ ಬದಲಾಗ್ಬಿಡ್ತು. ಸೊ ಇಂಥ ಸಮಯಗಳಲ್ಲಿ ಯಾವುದೋ ನಮಗೆ ತಿಳಿಯದ ಹೊರಗಿನ ಒತ್ತಡಗಳು ನಮ್ಮ ಸಮಾಜವನ್ನ, ನಮ್ಮನ್ನ, ನಮ್ಮ ಜೀವನವನ್ನ ಬಹಳಷ್ಟು ಸಲ ರೂಪಿಸ್ತಾ ಇರ್ತವೆ. ಈಗ ನಿಮ್ಗೆ ಉಬುಂಟು ಕಾನ್ಸೆಪ್ಟ್ ಗೊತ್ತಿರಬೇಕು. ಉಬುಂಟು ಅನ್ನೋದು ಒಂದು ಸಾಫ್ಟ್ವೇರ್ ಅನ್ನ ಒಂದು ಬುಡಕಟ್ಟಿನ ಒಂದು ಸಾಮುದಾಯಿಕ ಬದುಕಿನ ಉದಾಹರಣೆಯಿಂದ ತಗೊಂಡು ಆ ಸಾಫ್ಟ್ವೇರ್ನ ಅವನು ಕ್ರಿಯೇಟ್ ಮಾಡ್ದ.
ಅದ್ರ ಕಥೆಯನ್ನು ಸ್ವಲ್ಪ ಹೇಳ್ತೀರಾ? ಯಾಕಂದ್ರೆ ಬಹಳಷ್ಟು ಜನಕ್ಕೆ ಸಮುದಾಯದಲ್ಲಿ ಅದು ಇದೆ, ಅದು ವೈಜ್ಞಾನಿಕ ಜಗತ್ತನ್ನು ಆಳ್ತಾ ಇದೆ.
ಹಾ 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 ಹೌದು. ಏನಪ್ಪಾ ಅಂತ ಹೇಳಿದ್ರೆ, ಈಗ ಆ ಒಂದು ಟ್ರೈಬನ್ನ ಸ್ಟಡಿ ಮಾಡಕ್ ಹೋಗಿದ್ದಂತಹ ವ್ಯಕ್ತಿಗೆ ಅದನ್ನೆಲ್ಲ ಅಧ್ಯಯನ ಮಾಡಿದ ನಂತರ ಅವನೇನ್ ಮಾಡ್ತಾನೆ, ಅವನ ಹತ್ರ ಒಂದಷ್ಟು ಸ್ವೀಟ್ಸ್ ಇರುತ್ತೆ, ಚಾಕ್ಲೇಟ್ಸ್ ಇರುತ್ತೆ.
ಹ್ಮ್
ಅವನು ಅದನ್ನ ನೀವು ಯಾರು ಮೊದಲು ಬರ್ತೀರಾ ಅವ್ರಿಗೆ ಕೊಡ್ತೀನಿ ಅಂತ ಮಕ್ಕಳಿಗೆ ಹೇಳ್ತಾನೆ. ಆವಾಗ ಮಕ್ಕಳೆಲ್ಲ ಏನ್ ಮಾಡ್ತಾರೆ, ಎಲ್ಲರೂ ಕೈ ಹಿಡ್ಕೊಂಡು ಒಟ್ಟಿಗೆ ಓಡ್ ಬರ್ತಾರೆ. ಆಗ ಆಶ್ಚರ್ಯ ಆಗುತ್ತೆ ಅವನಿಗೆ, ನಾ ಹೇಳಿದ್ದು ಯಾರು ಫಸ್ಟ್ ಓಡ್ ಬರ್ತೀರಾ ಅವ್ರಿಗೆ ಕೊಡ್ತೀನಿ ಅಂತ ಅಲ್ವಾ ಅಂತ. ಆಗ ಮಕ್ಕಳು ಹೇಳ್ತವೆ, ಇಲ್ಲ ನಮ್ಮಲ್ಲಿ ಹಂಗಿಲ್ಲ, ಎಲ್ರಿಗೂ ಹಂಚ್ಕೊಂಡು ತಿನ್ಬೇಕು ನಾವು, ಅದಕ್ಕೆ ಎಲ್ಲರೂ ಒಟ್ಟಿಗೆ ಬಂದ್ವಿ ಅಂತ ಹೇಳ್ತಾರೆ.
ಹ್ಮ್
ಸೊ ಇದು ತುಂಬಾ ಬ್ರೀಫ್ ಆಗಿ ಹೇಳಿದೀನಿ, ತುಂಬಾ ಚಿಕ್ಕದಾಗಿ. ಸೊ ಆ ಒಂದು ವಿಚಾರನ ನಾವು ತಗೊಳ್ಳೋದಾದ್ರೆ, ಈ ಹಂಚ್ಕೊಂಡು ತಿನ್ಬೇಕು, ಈ ಸಮಾಜದಲ್ಲಿ ಸಿಗ್ತಿರ್ತಂತ ರಿಸೋರ್ಸ್ ಎಲ್ರಿಗೂ ಈಕ್ವಲಿ ಡಿಸ್ಟ್ರಿಬ್ಯೂಟ್ ಆಗಬೇಕು, ಸರ್ವರಿಗೂ ಸಮಪಾಲು ಆಗಬೇಕು ಅನ್ನೋದು ಬೇಸಿಕ್.
ಸರ್ವರಿಗೂ ಸಮಪಾಲು.
ನಾವು ಇವತ್ತು ವಿಶ್ವಮಾನವನಾಗ್ಲಿಕ್ಕೆ ಇವೆಲ್ಲ ಬೇಕು ಅಂತ ನಾವೇನ್ ಗ್ರಹಿಸ್ತಾ ಇದೀವಿ, ಅದು ತುಂಬಾ ಬೇಸಿಕ್ ಆಗಿ ತುಂಬಾ ಏನು ನಾವು ನಾಗರಿಕ ಜಗತ್ತಲ್ಲಿರೋರು ಏನು ಇವರು ಅನಾಗರಿಕರು ಅಂತ ಗುರುತಿಸ್ತಕ್ಕಂತಹ ಅವ್ರು ಆಕ್ಚುಲಿ ಅವರೇ ಸಿವಿಲೈಸ್ಡ್ ಹಂಗ್ ನೋಡೋದಾದ್ರೆ. ಮತ್ತೆ ಎರಡನೇ ವಿಚಾರ, ಜಾಬ್ ಬಗ್ಗೆ ತಾವು ಹೇಳಿದ್ರಿ. ಜಾಬ್ ಅನ್ನೋದು ಒಂದು ಹೌದು, ಗೌರ್ಮೆಂಟ್ ಜಾಬ್ಸ್ ಇದೆ, ಅದು ಬಿಟ್ಟರು ಕೂಡ ತುಂಬಾ ಸಂಶೋಧನೆಗೆ ಇವತ್ತು ಇಡೀ ಜಗತ್ತಿನ ಬಹಳಷ್ಟು ಇನ್ಸ್ಟಿಟ್ಯೂಷನ್ಸ್ಗಳು, ಬಹಳಷ್ಟು ವಿದೇಶಿ ಯೂನಿವರ್ಸಿಟಿಗಳು ಭಾರತದಲ್ಲಿ ಸಂಶೋಧನೆ ಮಾಡಲಿಕ್ಕೆ, ಭಾರತದ ಸಮಾಜವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ರಿಸರ್ಚ್ ಫೆಲೋಶಿಪ್ಗಳು ಕೊಡ್ತಾ ಇದ್ದಾರೆ. ನೀವಾಗಲೇ ಹೇಳ್ದಂಗೆ ತುಂಬಾ ಫಂಡಿಂಗ್ ಇದೆ, ಸೋಷಿಯಲ್ ಸೈಂಟಿಸ್ಟ್ಗಳಿಗೆ ಡಿಮ್ಯಾಂಡ್ ಇದೆ ಆಕ್ಚುಲಿ. ಬಟ್ ಒಂದೇನಪ್ಪಾ ಅಂತ ಹೇಳಿದ್ರೆ, ನಾವು ಆ ಮಟ್ಟದ ಒಂದು ತರಬೇತಿ ಮತ್ತು ತಯಾರಿಯನ್ನ, ಕಲಿಕೆಯನ್ನ ನಾವು ಮಾಡ್ಕೋಬೇಕು. ಹಾಗೆ ಮಾಡ್ಕೊಳ್ಳೋದ್ರಿಂದ ಉದ್ಯೋಗಾವಕಾಶಗಳು ತುಂಬಾ ಇದೆ. ಸಂಶೋಧನೆಯಲ್ಲಿದೆ, ಟೀಚಿಂಗ್ ನಲ್ಲಿದೆ, ರಿಸರ್ಚ್ ನಲ್ಲಿದೆ. ಅದು ಬಿಟ್ಟರೆ ಸೋಷಿಯಲ್ ವೆಲ್ಫೇರ್, ಸಮಾಜ ಕಲ್ಯಾಣದ ಕೆಲಸಗಳು, NGOಗಳು, ಆಮೇಲೆ ಕಮ್ಯುನಿಟಿ ಡೆವಲಪ್ಮೆಂಟ್ಗಳಲ್ಲಿ, ಕಾರ್ಪೊರೇಟ್ ಸೆಕ್ಟರ್ ನಲ್ಲೂ ಇದೆ. ನಿಮಗೆ ಗೊತ್ತಿರಬೇಕು, ಅಲ್ಲಿ CSR ಗಳೇ ಇರುತ್ತೆ, ಕಾರ್ಪೊರೇಟ್ social responsibility ಅಂತಾನೆ ಇದೆ, ತರಲೇಬೇಕು.
ಹೌದು, corporate social responsibility ಅದನ್ನು ಜಾರಿಗೆ ತರಲೇಬೇಕು.
ಯಾಕಂದ್ರೆ ಅವನು ಯಾವ ಸಮಾಜದಿಂದ ಹಣವನ್ನ ಸಂಪಾದನೆ ಮಾಡ್ತಾ ಇದ್ದಾನೋ ಕಾರ್ಪೊರೇಟ್ ಕಂಪನಿಯವನು, ಆತ ತನ್ನದೇ ಸಮಾಜಕ್ಕೆ ಮತ್ತೆ ವಾಪಸ್ ಮರುಹೂಡಿಕೆ ಮಾಡಬೇಕಾಗಿ ಬರುತ್ತೆ ಸಮಾಜದ ಕೆಲಸಗಳಿಗೋಸ್ಕರ. ಅಲ್ಲಿ ಸಮಾಜಶಾಸ್ತ್ರಜ್ಞರು ಬೇಕಾಗುತ್ತೆ, ಹ್ಯೂಮನ್ ರಿಸೋರ್ಸ್ ನಲ್ಲಿ ಬೇಕಾಗ್ತದೆ, ಮಾನವ ಸಂಪನ್ಮೂಲ. ಅದು ಬಿಟ್ಟರೆ ಮೀಡಿಯಾ ಮತ್ತೆ ಜರ್ನಲಿಸಂ ನಲ್ಲಿ ಕೂಡ ನಮ್ಗೆ ಅವಕಾಶಗಳಿದೆ. ಆಮೇಲೆ ಹಾಸ್ಪಿಟಲ್ಸ್ ನಲ್ಲಿದೆ. ಇವಾಗ ನಾನು ಮೆಡಿಕಲ್ ಕಾಲೇಜ್ಗಳಲ್ಲಿ ಎಥಿಕಲ್ ಕಮಿಟಿ ಮೆಂಬರ್ ಇದ್ದೀನಿ ಕೆಲವು ಮೆಡಿಕಲ್ ಕಾಲೇಜಲ್ಲೆಲ್ಲ. ಕಾರ್ಪೊರೇಟ್ ಅವ್ರಿಗೂ ಬೇಕು, ಕರ್ಕೊಳ್ತಾರೆ. ಸೊ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ನೀವು ಮೊದಲೇ ಹೇಳಿದ್ರಿ, ತುಂಬಾ ಅವಕಾಶ ಇದೆ. ಮತ್ತೆ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಅಲ್ಲಿ ಬೇಕಾಗ್ತೀವಿ ನಾವು. ಏನಪ್ಪಾ ಅಂತ ಹೇಳಿದ್ರೆ ಅಪರಾಧ ನ್ಯಾಯದ ಮತ್ತೆ ಈ ಸಿಸ್ಟಮ್ ಅಲ್ಲಿ ಕೂಡ ಸೋಷಿಯಾಲಜಿಸ್ಟ್ಗಳು ಬೇಕಾಗಿ ಬರ್ತಾರೆ. ಸೊ ಹೀಗಾಗಿ ಒಂದು ಸೊಸೈಟಿನ ಅರ್ಥ ಮಾಡ್ಕೋಬೇಕಾದ್ರೆ, ಮತ್ತೆ ಇವತ್ತಂತೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತರಹದ ಒಂದು ತುಂಬಾ ಆಧುನಿಕವಾದ ತಂತ್ರಜ್ಞಾನಗಳು ಕೂಡ ಬೆಳೆದು ಬರ್ತಾ ಇರೋ ಸೊಸೈಟಿ ಒಳಗೆ ಮನುಷ್ಯನ ಸ್ಥಾನ ಏನು, ನಮ್ಮ ಜೀವನ ಏನು, ನಮ್ಮನ್ನ ಕೊನೆಗೆ ಯಂತ್ರಗಳೇ ನಿಯಂತ್ರಿಸ್ತವ ಅನ್ನುವ ಒಂದು ಪ್ರಶ್ನೆಗಳು ಕೂಡ ಇವತ್ತು ಹುಟ್ಟುತ್ತಾ ಇರುವಂತಹ ಜಗತ್ತಲ್ಲಿ ನಾವಿದ್ದೀವಿ. ಆಲ್ವೇಸ್ ಮಾನಿಟರ್ಡ್, ಆಲ್ವೇಸ್ ಟ್ರ್ಯಾಕ್ಡ್, ಎಲ್ಲಾ ಕಡೆ ನಮ್ಮನ್ನ ಹುಡುಕಬಹುದು, ಡಿವೈಸಸ್ ನಮ್ಮನ್ನ ಈಸಿಲಿ ಪತ್ತೆ ಮಾಡ್ತವೆ. ಇಂಥ ಒಂದು ಟೈಮಲ್ಲಿ ಮನುಷ್ಯನ ರಿಲೇಶನ್ಶಿಪ್ಗಳು ಹೇಗೆ ಉಳ್ಕೋತವೆ, ನಮ್ಮ ಸ್ವಾತಂತ್ರ್ಯ ಆಗಿರ್ಬೋದು, ಆತ್ಮಾಭಿಮಾನ ಆಗಿರ್ಬೋದು, ಗೌರವ ಆಗಿರ್ಬೋದು, ಶಾಂತಿ ಆಗಿರ್ಬೋದು, ಇವೆಲ್ಲವೂ ಕೂಡ ಬೇಸಿಕ್ ಹ್ಯೂಮನ್ ನೀಡ್ಸ್, ಇವುಗಳನ್ನ ಕಾಪಾಡ್ಕೊಳ್ಳಿಕ್ಕೆ ಬೇಕಾಗುವ ಬಹಳಷ್ಟು ಉದ್ಯೋಗಗಳು ಇವತ್ತಿದಾವೆ, ಸಂಶೋಧನೆಗಳು ನಡೀತಾ ಇದಾವೆ. ಇವೆಲ್ಲಕ್ಕೂ ಸೋಷಿಯಾಲಜಿ ಬಹಳ ಹೆಲ್ಪ್ ಮಾಡುತ್ತೆ.
ಆದರೆ ಎಲ್ಲೋ ಒಂದು ಕಡೆ ವಿದ್ಯಾರ್ಥಿಗಳ ಫ್ಲೋ ಇತ್ತೀಚಿನ ವರ್ಷಗಳಲ್ಲಿ ಕಡಿಮೆ ಆಗ್ತಾ ಇದೆ ಅನ್ನೋ ಒಂದು ಮಾತು ಬಂದಿತ್ತು, ಇದು ನಿಜವಾ?
ಹೌದು, ನಿಜಾನೇನೆ. ಅದೇನಾಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ನಮ್ಮ ಸಮಾಜದಲ್ಲಿ ಉಂಟಾಗಿರೋ ಬಾಹ್ಯ ಒತ್ತಡಗಳೇ ಕಾರಣ. ಏನಂತ ಹೇಳಿದ್ರೆ ಬೇಸಿಕಲಿ ನಮ್ಮ ಮಕ್ಕಳಿಗೆ ಏನಾಗುತ್ತೆ, ಒಂದು ಸಂಶೋಧಕನಾಗಿ ಓದಿ ಅಧ್ಯಯನ ಮಾಡಿ ಆ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡು ಅಲ್ಲಿಂದ ನಾನು ಜಾಬ್ ಪಡಿಬೇಕು ಅನ್ನುವ ಒಂದು ದೃಷ್ಟಿಗಿಂತ ನನ್ನ ಡಿಗ್ರಿ ಮುಗಿದ ತಕ್ಷಣ ನನಗೊಂದು ಕೆಲಸ ಬೇಕಪ್ಪ ಅನ್ನುವ ಒತ್ತಡ ಹಾ
ದಿಢೀರ್ ದಿಢೀರ್ ದಿಢೀರಾಗಿ ಎಲ್ಲವೂ ಬೇಕು.
ಬೇಕು. ಏನಕ್ಕಾಗುತ್ತೆ ಅಂದ್ರೆ ಅದಕ್ಕೂ ಕೂಡ ನಾನು ಸಮಾಜಶಾಸ್ತ್ರೀಯ ದೃಷ್ಟಿಕೋನದಲ್ಲಿ ನೋಡೋದಾದ್ರೆ ಆ ತರದ ಮನೆಯ ಪರಿಸ್ಥಿತಿಗಳಿರ್ತವೆ ಅವ್ರಿಗೆ. ತುಂಬಾ ಜನಕ್ಕೆ ಕಷ್ಟ ಇರುತ್ತೆ, ಮತ್ತೆ ಮುಂದೆ ಓದಿಸ್ಲಾರದ ಆರ್ಥಿಕ ಪರಿಸ್ಥಿತಿ ಇರುತ್ತೆ, ಮತ್ತೆ ದೂರಕ್ಕೆ ಹೋಗಿ ಓದಕ್ಕಾಗದಿರೋ ಸಾಮಾಜಿಕ ಪರಿಸ್ಥಿತಿ ಇರುತ್ತೆ. ಬರೀ ಎಕನಾಮಿಕಲ್ ಒಂದೇ ನೋಡಕ್ಕಾಗಲ್ಲ ನಾವು. ಈಗ ಯಾವುದೋ ಒಂದು ಹೆಣ್ಮಗಳು ಇರ್ತಾಳೆ, ಅವಳಿಗೆ ಮನೆಯಿಂದ ಎಷ್ಟೋ ದೂರ ಹೋಗಿ ಎಲ್ಲೋ ಇದ್ದು ಓದಿಸಿ ಒಪ್ಪಲ್ಲ ಅವ್ರ ಮನೆಯಲ್ಲಿ. ಸೊ ಹಿಂಗೆಲ್ಲ ಇರುತ್ತೆ. ಅಂತ ಟೈಮಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ತಕ್ಷಣಕ್ಕೆ ಸಿಗಬಹುದಾದ ಮತ್ತೆ ತಕ್ಷಣಕ್ಕೆ ತಮ್ಮ ಜೀವನಕ್ಕೆ ಭದ್ರತೆ ಕೊಡಬಹುದಾದ ಕೋರ್ಸಸ್ ಯಾವ್ದಿದೆ ಅಂತದನ್ನು ಓದೋಣ ಅಂತ ಓದ್ತಾ ಇರ್ತಾರೆ. ನನಗೆ ಓಕೆ ಫೈನ್, ನೀವು ಓದಿ, ಆದ್ರೆ ನೀವು ಯಾವುದೇ BE ಮಾಡಿ, MBBS ಮಾಡಿ, ಎನಿ ಡಿಗ್ರಿ ಓದ್ಕೊಳ್ಳಿ, ಬಟ್ ಅದ್ರ ಜೊತೆಗೆ ಸೋಷಿಯಾಲಜಿ ಅದು ನಮ್ಮ KSOU ಸಿಗ್ತಾ ಇದೆ, ನೀವೇನ್ ಬಂದು ಓದ್ಬೇಕಾಗಿಲ್ಲ, ಮನೆಯಲ್ಲೇ ಕೂತ್ಕೊಂಡು ಓದ್ಬೋದು.
ಮನೆಯಲ್ಲೇ ಕುತ್ಕೊಂಡು ಓದ್ಬೋದು,
ಒಂದು ಕೋರ್ಸ್ಗೆ ಜಾಯ್ನ್ ಆದ್ರೆ ಆಗ ನಿಮಗೆ ಮುಂದೆ ನಿಮ್ಮ ಯಾವ ಪ್ರೊಫೆಷನ್ಗೆ ಹೋದ್ರೂ ಕೂಡ ನಿಮಗೆ ಆ ಒಂದು ಈ ನಮ್ಮ ಸಬ್ಜೆಕ್ಟ್ ಖಂಡಿತ ಸಹಾಯ ಮಾಡ್ತಾ ಇರತ್ತೆ, ಹೊಸ ಪರ್ಸ್ಪೆಕ್ಟಿವ್ ಕೊಡ್ತಾ ಇರತ್ತೆ, ಗೈಡ್ ಮಾಡ್ತಾ ಇರತ್ತೆ.
ಒಂದು ಹೊಸ ಪರ್ಸ್ಪೆಕ್ಟಿವ್ ಕೊಡುತ್ತೆ, ಓಕೆ. ವಿಶೇಷವಾಗಿ ಭಾರತೀಯ ಸಮಾಜದ ಬಗ್ಗೆ ಇತ್ತೀಚೆಗೆ ಒಂದು ಆಸಕ್ತಿ ವ್ಯಕ್ತ ಆಗ್ತಾ ಇರೋದಕ್ಕೆ ಕಾರಣ ಏನಾದ್ರು ಇದೆಯಾ?
ಓ ಖಂಡಿತ ಇದೆ ಸರ್. ಯಾಕೆ ಅಂತ ಹೇಳಿದ್ರೆ ಈಗ ನೋಡಿ, ಜಗತ್ತಲ್ಲಿರೋ ಎಷ್ಟು ಭಾಷೆ ಇದೆಯೋ ಅದರಲ್ಲಿ ಅರ್ಧದಷ್ಟು ಭಾಷೆ ಭಾರತದಲ್ಲೇ ಇದೆ. ನೀವು ಒಂದು 20 ಕಿಲೋಮೀಟರ್ ಟ್ರಾವೆಲ್ ಮಾಡಿದಷ್ಟು ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲೇ ಒಂದು 20 ಕಿಲೋಮೀಟರ್ ನೀವು ಮುಂದಕ್ಕೆ ಹೋದ್ರೆ, ಈಗ ನೋಡಿ ಮಂಡ್ಯಕ್ಕೆ ಬರ್ತೀರಾ, ಮಂಡ್ಯದಿಂದ ನೀವು ಮೈಸೂರಿಗೆ ಬನ್ನಿ, ಭಾಷೆ ಬದಲಾಗತ್ತೆ, ಆಹಾರ ಬದಲಾಗತ್ತೆ. ಮಂಡ್ಯದಿಂದ ಚಾಮರಾಜನಗರಕ್ಕೆ ಹೋಗಿ ಬದಲಾಗತ್ತೆ. ಆ ಕಡೆಯಿಂದ ಮಂಡ್ಯದಿಂದ ಚನ್ನಪಟ್ಟಣ, ರಾಮನಗರ, ಬೆಂಗಳೂರು, ಕೋಲಾರ, ಹಿಂಗೆ ಅಲ್ಲಿಂದ ಮೇಲಕ್ಕೆ ಧಾರವಾಡ, ಎಲ್ಲೆಲ್ಲಿ ಹೋಗಿ ನೀವು ಶಿವಮೊಗ್ಗ, ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲಿನ ಒಂದು ಪ್ರಾದೇಶಿಕ ಭಿನ್ನತೆಗಳು ವ್ಯತ್ಯಾಸ ಆಗ್ತವೆ, ದೇವರುಗಳು ಬದಲಾಗ್ತವೆ, ಆಚರಣೆಗಳು ಬದಲಾಗ್ತವೆ, ಹಬ್ಬಗಳು ಬದಲಾಗ್ತವೆ, ನಂಬಿಕೆಗಳು ಬದಲಾಗ್ತವೆ, ಕೌಟುಂಬಿಕ ಸನ್ನಿವೇಶಗಳು ಬದಲಾಗ್ತಾ ಹೋಗ್ತವೆ. ಆಮೇಲೆ ಬದುಕಲಿಕ್ಕೆ ಬೇಕಾದ ಆರ್ಥಿಕ ಅವಲಂಬನೆಗಳು ಕೂಡ ಬದಲಾಗ್ತವೆ. ಕೆಲವು ಕಡೆ ಬಯಲುಸೀಮೆ ಇದೆ, ಕೆಲವು ಕಡೆ ಮಲೆನಾಡಿದೆ, ಕೆಲವು ಕಡೆ ಗದ್ದೆ ಬಯಲಿದೆ. ಸೊ ಒಂದೊಂದು ರೀತಿ ಒಂದೊಂದು ಅವರ ಪ್ರದೇಶ ಅವರ ಜೀವನವನ್ನು ರೂಪಿಸಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಅಲ್ಲಿನ ರಿಸೋರ್ಸಸ್ ಏನ್ ಕೊಡ್ತಾ ಇದೆಯೋ ಅದನ್ನ ಅವರು ಬಳಸ್ಕೊಂಡು ಅಲ್ಲಿನ ತಕ್ಕ ಹಾಗಿದ ಸಂಸ್ಕೃತಿಯನ್ನ, ಆಚರಣೆಯನ್ನ, ಹಬ್ಬವನ್ನ, ಮಾತನ್ನ ಎಲ್ಲವನ್ನೂ ರೂಪಿಸ್ಕೊಂಡ್ಬಿಟ್ಟಿರ್ತೀವಿ. ಸೊ ಈ ಎಲ್ಲಾ ವ್ಯತ್ಯಾಸಗಳನ್ನ ಅರ್ಥ ಮಾಡ್ಕೊಂಡಾಗ ದೇಶ ಒಂದು, ಆದ್ರೆ ಇಲ್ಲಿರ್ತಕ್ಕಂತಹ ವೈವಿಧ್ಯತೆಗಳೇನಿದಾವೆ, ನೀವು ಇನ್ನೊಂದ್ ಸ್ವಲ್ಪ ಹೋಗಿ ನಮ್ಮ HD ಕೋಟೆ ಅಲ್ಲಿಂದ ಮಾದೇಶ್ವರ ಬೆಟ್ಟ ಈ ಕಡೆ ಹೋದ್ರಿ ಅಂತೂ ನಿಮಗೆ ಬಹಳಷ್ಟು ಬುಡಕಟ್ಟುಗಳನ್ನು ಕೂಡ ಕಾಣಕ್ ಸಾಧ್ಯ ಇದೆ. ಸೊ ಇಷ್ಟು ಅಪಾರ ವ್ಯತ್ಯಾಸ ಇರತಕ್ಕಂತಹ ಪ್ರಾದೇಶಿಕ, ಭಾಷಿಕ ಮತ್ತು ಜೀವನ ಶೈಲಿಯ ವೈವಿಧ್ಯತೆ ಇರತಕ್ಕಂತಹ ಒಂದು ಭೌಗೋಳಿಕ ಪ್ರದೇಶವನ್ನ ನೀವು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದಾಗ ಆ ಒಂದು ಸಂಶೋಧನಾತ್ಮಕ ದೃಷ್ಟಿಯಿಂದ ಭಾರತ ಅನ್ನೋದು ಬಹಳ ಮುಖ್ಯವಾದ ಒಂದು ದೇಶ ಆಗಿ ಇವತ್ತಿಗೂ ಇದೆ.
ಹಾಗಾಗಿ ಎಲ್ಲರನ್ನೂ ಸೆಳೀತಾ ಇದೆ. ಆದರೆ ಲೋಕಲ್ಲೂ ಕೂಡ ಅಷ್ಟೇ ಒಂದು ಉತ್ಸುಕತೆ ಬರಬೇಕಾಗಿದೆ.
ಹಾಗೆ ಎಲ್ಲರನ್ನ ಸೆಳೆದು ಖಂಡಿತ.
ಆದರೆ ಓದಿರ್ತಕ್ಕಂಥ ಅನೇಕರು ಎಲ್ಲೋ ಒಂದು ಕಡೆ ಬರೀ ವೃತ್ತಿಗಾಗಿ ಆ ಕಡೆ ಹೋಗ್ತಾ ಇದ್ದಾರೆ ವಿನಃ ಸಂಶೋಧನೆಗೆ ಇಲ್ಲಿ ಏನೋ ನಾನು ಕಲೀಲಿಕ್ಕೆ ಬರ್ತಾ ಇದ್ದೇನೆ ಅನ್ನೋ ಒಂದು ಮನೋಭಾವ ಕಡಿಮೆ ಆಗ್ತಾ ಇದೆಯಾ?
ಹ್ಮ್ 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 ಹೌದು ಹೌದು. ಇದಕ್ಕೆ ಏನ್ ಕಾರಣ ಅಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮ ವ್ಯಾಲ್ಯೂಸ್ ಅಲ್ಲಿ ನಾವು ಬದಲಾವಣೆ ಮಾಡ್ಕೊಂಡ್ಬಿಟ್ಟಿದೀವಿ. ಏನಪ್ಪಾ ಅಂತ ಹೇಳಿದ್ರೆ, ನಾವು ನಮ್ಮ ಸುತ್ತಲ ಸೊಸೈಟಿಯನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಅನ್ನೋದನ್ನ ನಾವು ತುಂಬಾ ಚಿಕ್ಕ ಮಕ್ಕಳಿಂದಾನೇ ನಾವು ಕಲಿಸಬೇಕಾಗಿದೆ. ಈಗೇನಾಗ್ತಾ ಇದೆ ಅಂತ ಹೇಳಿದ್ರೆ, ಅವನು ದೊಡ್ಡವನಾಗ್ಬೇಕು, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು, ಹೆಚ್ಚು ಹಣ ಸಂಪಾದನೆ ಮಾಡಬೇಕು, ಒಂಥರ ಸೆಲ್ಫ್ ಸೆಂಟ್ರಿಕ್ ಅಪ್ರೋಚ್ ಒಂದು ವ್ಯಾಲ್ಯೂ ಆಗಿ ಬಂದ್ಬಿಟ್ರೆ, ಅಂದ್ರೆ ಭಾಗವೇ.
ಅದು ಸಮಾಜದ ಭಾಗವೇ,
ಆಗ ವ್ಯಕ್ತಿ ಒನ್ ಸೈಡೆಡ್, ಅವನು ಸ್ವಕೇಂದ್ರಿತವಾಗಿ ವ್ಯಕ್ತಿ ಕೇಂದ್ರಿತವಾಗಿ ಬೆಳೆಯೋಕೆ ಶುರು ಮಾಡ್ತಾನೆ ಒಂದು ಹಂತದಲ್ಲಿ.
ಒನ್ ಸೈಡೆಡ್ ಬೆಳೀತಾ ಹೋಗುತ್ತೆ.
ಬಟ್ ಅಗೈನ್ ಅವನು ಒಂದು ಸಲ ಯೋಚನೆ ಮಾಡಿದ್ರೆ, ಅವನು ನಾನು ಒಬ್ಬಂಟಿ ಅಲ್ಲ, ನನ್ನ ಸಮಾಜ ನನ್ನ ಸುತ್ತ ಏನಿದೆ ಇದಕ್ಕೆ ಜೊತೆಲಿ ನಾನು ಬದುಕಬೇಕು ಅಂತ ಅರ್ಥ ಮಾಡ್ಕೊಂಡಾಗ, ಆಗ ಈ ತರಹದ ಅಧ್ಯಯನಗಳಿಗೆ ಒಂದು ರೀತಿಯಲ್ಲಿ ಅವನ ಮನಸ್ಸು ತೆರೆಯುತ್ತೆ. ಇದಕ್ಕೆ ನಮ್ಮ ಶಾಲೆಗಳ ಹಂತದಲ್ಲಿ ನೀವು ಹೇಳಿದ್ರಿ ಹೈಸ್ಕೂಲ್ನಲ್ಲಿ ಕೂಡ ಇಂಟ್ರೊಡ್ಯೂಸ್ ಆಗಿದೆ ಅಂತ, ಇನ್ನೊಂದಷ್ಟು ವಿಶೇಷವಾಗಿ ಅಲ್ಲಿ ಅರ್ಥ ಮಾಡಿಸೋ ಕೆಲಸ ನಡೆದ್ರೆ, ಮತ್ತೆ ಜಾಬ್ ಆಪರ್ಚುನಿಟೀಸ್ ಬಗ್ಗೆ ಕೂಡ, because ನಾವು ಏನೇ ಮಾತಾಡಿದ್ರು ಕೊನೆಗೆ ಮನುಷ್ಯಂಗೆ ಒಂದು ಏಜ್ ತಲುಪದ ಮೇಲೆ, ಸರ್ಟನ್ ವಯಸ್ಸಿಗೆ ಬಂದ ಮೇಲೆ ನನ್ನ ಉದ್ಯೋಗ ಏನು, ನಾನು ಎಲ್ಲಿಗೆ ಹೋಗ್ತೀನಿ ಅನ್ನೋದು ದೊಡ್ಡ ಪ್ರಶ್ನೆ. ಅದನ್ನ ನಾವು ಇಲ್ಲ ಅಂತ ಡಿನೈ ಮಾಡಕ್ ಆಗೋದೇ ಇಲ್ಲ. ಸೊ ಈ ಒಂದು ಇದರಲ್ಲಿ ನಮ್ಮ ಸೋಷಿಯಲ್ ಸೈಂಟಿಸ್ಟ್ಗಳಿಗೆ ಹೆಚ್ಚು ಹೆಚ್ಚು ಉದ್ಯೋಗಾವಕಾಶಗಳನ್ನ, ಸಂಶೋಧನೆ ಅವಕಾಶಗಳನ್ನ ರೂಪಿಸಬೇಕಾದ ಒಂದು ಜವಾಬ್ದಾರಿ ಕೂಡ ವಿಶ್ವವಿದ್ಯಾಲಯಗಳಿಗೆ, ಸರ್ಕಾರಕ್ಕೆ ಬಹಳ ಮುಖ್ಯ. ಅಂಡ್ ನಮ್ಮ ದೇಶ ತುಂಬಾ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಸೋಷಿಯಲ್ ಸೈಂಟಿಸ್ಟ್ಗಳನ್ನ ಬೇಡೋ ದೇಶ ಇದು. ಡಿಮ್ಯಾಂಡ್ ಇದೆ ಇಲ್ಲಿ. ಹೊರಗಡೆ ದೇಶದಲ್ಲಿ ಈ ಸೋಷಿಯಲ್ ಸೈಂಟಿಸ್ಟ್ಗಳಿಗೆ ಇಷ್ಟು ಸಮಸ್ಯೆ ಇಲ್ಲ. ಅಲ್ಲಿ ಅವ್ರಿಗೆ ಎಲ್ಲೇ ಹೋದ್ರೂ ಅವಕಾಶ ಇದೆ. IT corporate company ಎಲ್ಲ ತಗೊಂತಾರೆ ಅವರು, because ಕರೆದು ಕೊಡ್ತಾ ಇದ್ದಾರೆ,
ಕರೆದು ಕೊಡ್ತಾರೆ, ಮತ್ತೆ ಅವರೇ ಒಂದು ಅಸೈನ್ಮೆಂಟು ಕೊಟ್ಟಿರ್ತಾರೆ. ಈಗ ಈ ನೀವು ಹೇಳಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ, ಇದು ಯಾರನ್ನು ತಲುಪುತ್ತೆ ಅಧ್ಯಯನ ಮಾಡಿ ಅಂತ ಸೋಷಿಯಲ್ ಸೈಂಟಿಸ್ಟಿಗೆ ಕೊಡಬೇಕು.
ಕೊಡ್ತಾರೆ. ಹಾ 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 ಕೊಡ್ಬೇಕು. ಆಮೇಲೆ ಇದು ಬೇಕಾ ಬೇಡವಾ ಅನ್ನೋ ಪ್ರಶ್ನೆ ಬರುತ್ತೆ. ಈಗ ನಿಮ್ಗೆ ಗೊತ್ತಿರ್ಬೋದು, ತುಂಬಾ ಹಿಂದೆ ತದ್ರೂಪಿ ಕುರಿನ ಮಾಡಿದ್ರು, ಡಾಲಿ ಅಂತ.
ಹೌದು ಹೌದು,
ಆ ತದ್ರೂಪಿನ ನಿಲ್ಸಿದ್ರು ಇಡೀ ಜಗತ್ತು. ಯಾಕೆ ಅಂತ ಹೇಳಿದ್ರೆ ಇದಕ್ಕೆಲ್ಲ ಸಮಾಜಶಾಸ್ತ್ರೀಯ ಕಾರಣಗಳಿವೆ, ಎಥಿಕಲ್ ಕಾರಣಗಳಿವೆ, ನೈತಿಕತೆ. ನಾವು ಹಂಗ್ ಮಾಡಕ್ ಆಗಲ್ಲ, ನಾವು ಮನುಷ್ಯ, ನಾವು ಹಂಗ್ ತದ್ರೂಪಿಗಳು ಮಾಡ್ಕೊಳ್ಳೋದು. ಆಮೇಲೆ ಈವನ್ ಏನು ಕೂಡ ಅಷ್ಟೇ, AI artificial intelligence ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಅದು ಒಬ್ಬ ಮನುಷ್ಯನನ್ನ ಅವನ ವ್ಯಕ್ತಿತ್ವವನ್ನ ಹಾನಿ ಮಾಡೋ ಮಟ್ಟಕ್ಕೂ ಬೆಳೆಸಕ್ ಸಾಧ್ಯ ಇದೆ. ಇವಾಗ ನಿಮ್ಗೆ ಗೊತ್ತಿರಬೇಕು, ಡೀಪ್ ಫೇಕ್ ಟೆಕ್ನಾಲಜಿ ಬಂದು ಇವಾಗ ಕೃತಕವಾದ ಗಲಭೆ ಆಗ್ತಾ ಇದೆ.
ಗಲಭೆ ಆಗ್ತಾ ಇದೆ ಈಗ.
ಕೃತಕ ಧ್ವನಿಗಳು, ಕೃತಕ ದೃಶ್ಯಗಳೆಲ್ಲ ನಿಮಗೆ ನಿಜ
ಸೊ ಅದಕ್ಕೊಂದು ಕ್ಯಾಪ್ ಹಾಕಬೇಕು ಅಂದ್ರೆ ಇದಕ್ಕೊಂದು ಸಾಮಾಜಿಕ ವ್ಯವಸ್ಥೆಯೇ ಬೇಕು.
ಬೇಕು. ನಿಜ ಯಾವುದು ಸುಳ್ಳು ಯಾವುದು ಅಂತ ನಿಮಗೆ ಅರ್ಥ ಮಾಡಸಕ್ಕಾಗದಷ್ಟು ಇವತ್ತು ತಂತ್ರಜ್ಞಾನದ ದುರ್ಬಳಕೆ ಹೆಚ್ಚಾಗ್ತಾ ಇದೆ. ಸೊ ಇಂಥ ಎಲ್ಲ ಸನ್ನಿವೇಶದಲ್ಲಿ ಸಮಾಜ ವಿಜ್ಞಾನಿಗಳು ಬಹಳ ಮುಖ್ಯ ಆಗ್ತಾರೆ. ಬಟ್ ಅದಕ್ಕೆ ಬೇಕಾದ ಒಂದು ಪೂರಕ ವಾತಾವರಣವನ್ನ ಈಗ್ಲಾದ್ರೂ ರೂಪಿಸಬೇಕಾದ ಬಹಳ ತುರ್ತಿದೆ. ಮತ್ತೆ ನಿಜವಾಗ್ಲೂ ಕೆಲಸ ಮಾಡೋರ್ಗೆ ಇವತ್ತು ಕೆಲಸ ಇದೆ. ಸುಮ್ಮನೆ degree BA sociology, MA social ಹಂಗಾಗಲ್ಲ. ನಿಮಗೆ ಒಂದು ಅಧ್ಯಯನ ಮಾಡುವ, ಓದುವ, ಕಲಿಯುವ, ತಿಳಿಯುವ, ಸಂಶೋಧನೆ ಮಾಡುವ ಹಂಬಲ ಇದ್ರೆ ಇವತ್ತಿಗೂ ಕೂಡ ನೀವು ಒಳ್ಳೆ ಸೋಷಿಯಾಲಜಿಸ್ಟ್ ಆಗಿ ಖಂಡಿತ ಅವಕಾಶ ಇದ್ದೇ ಇದೆ.
ಓಕೆ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಅಧ್ಯಯನಕ್ಕೆ ಏನು ಅವಕಾಶ ಇದೆ, ಹಾಗೆ ಪದವಿಯಲ್ಲೂ ಕೂಡ ಒಂದು ಸಬ್ಜೆಕ್ಟ್ ಆಗಿ ಅವರು ಓದ್ತಾರೆ. ವಿಶೇಷ ಅವರಿಗೆ ಯಾವುದೇ ಇತರೆ ಡಿಗ್ರಿ ಜೊತೆಗೆ ಇದನ್ನ ಓದ್ಲಿಕ್ಕೂ ಇದೆ, ಯಾವುದೇ ಡಿಗ್ರಿ ಮಾಡಿದವರು ಇದನ್ನು ತಗೊಳ್ಲಿಕ್ಕೂ ಒಂದು ಅವಕಾಶ ಕೊಟ್ಟಿದ್ದೀರಿ. ಪದವಿ ಅಷ್ಟೇ, ಮಾಸ್ಟರ್ ಡಿಗ್ರಿಗೆ ವಿಶೇಷತೆ ಏನು?
ಈಗ UGC ಏನು ಹೇಳುತ್ತೆ ಅಂದ್ರೆ ಡ್ಯೂಯಲ್ ಡಿಗ್ರಿ ಮಾಡ್ಬೋದು ಒಬ್ಬ ಮನುಷ್ಯ ಒಟ್ಟಿಗೆ ಅಂತ ಹೇಳುತ್ತೆ. ಈಗ ನಾನು ರೆಗ್ಯುಲರ್ ಯೂನಿವರ್ಸಿಟಿನಲ್ಲಿ ಯಾವುದೋ ಒಂದು ಕೋರ್ಸ್ ಮಾಡ್ತಾ ಇದ್ರು ಕೂಡ ಇನ್ನು ಬೇರೆ ಇನ್ನೊಂದು ಯೂನಿವರ್ಸಿಟಿನಲ್ಲಿ ರೆಗ್ಯುಲರ್ ಆಗಿ ಹೋಗ್ಬೋದು, ಅಥವಾ ಈ ತರ ನಮ್ಮ ಓಪನ್ ಯೂನಿವರ್ಸಿಟಿ ತರ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಕೂಡ ಒಂದು ಕೋರ್ಸ್ ಅನ್ನು ಮಾಡ್ಕೋಬಹುದು ಅಂತ ಹೇಳುತ್ತೆ ಅಡಿಷನಲ್ ಆಗಿ.
ಅಡಿಷನಲ್.
ಸೊ ಏಕಕಾಲಕ್ಕೆ ಎರಡು ಪದವಿ ಮಾಡ್ಲಿಕ್ಕೆ ಅವಕಾಶ ಇರುವಾಗ ನಮ್ಮಲ್ಲಿ ಬಂದು ಈ ತರ ಸೋಷಿಯಾಲಜಿನ ಮೇನ್ PG course ಆಗಿ ಸ್ನಾತಕೋತ್ತರ ಪದವಿಯಾಗಿ ಓದ್ಲಿಕ್ಕೆ ಆಗಿಲ್ಲದೆ ಇರೋರೆಲ್ಲ ಖಂಡಿತ ಬಂದು ಸೇರ್ಕೋಬಹುದು. ಮತ್ತೆ ಮುಂದಿನ ದಿನಗಳಲ್ಲಿ ಅವರು PhDಗೆ ಕೂಡ ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ ಅಲ್ಲಿ, ನಮ್ಮ ಓಪನ್ ಯೂನಿವರ್ಸಿಟಿನಲ್ಲೇ ಮಾಡಬೇಕು ಅಂತಿಲ್ಲ. ಈಗ ನಮ್ಮಲ್ಲಿ MA ಮಾಡಿದಂಥವರು ಹೊರದೇಶಗಳಿಗೆಲ್ಲ ಹೋಗಿದ್ದಾರೆ. ನಾನೇ ಕೆಲವರಿಗೆಲ್ಲ ಲೆಟರ್ಗಳ ಕೊಟ್ಟಿದ್ದೀನಿ. ಮತ್ತೆ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗಿದ್ದಾರೆ, ಸಂಶೋಧನೆಗಳಿಗೆ ಹೋಗಿದ್ದಾರೆ, ವಿದೇಶಗಳಿಗೆ ಸಂಶೋಧನೆಗಳಿಗೆ ಹೋಗಿದ್ದಾರೆ, UNಗೆಲ್ಲ ಹೋಗಿದ್ದಾರೆ. ಅಲ್ಲೂ ಕೂಡ ಅವಕಾಶಗಳಿದಾವೆ. ವಿಶ್ವಸಂಸ್ಥೆಯಲ್ಲಿ ಕೂಡ ನಿಮಗೆ ಸೋಷಿಯಾಲಜಿಸ್ಟ್ಗಳಿಗೆ ತುಂಬಾ ಕೆಲಸಗಳಿದಾವೆ. ಸೊ ಹೀಗೆ ನಮ್ಮಲ್ಲಿ ಏನು ವಿಶೇಷತೆ ಅಂತ ಹೇಳಿದ್ರೆ, ನೀವು ಒಂದ್ ಕಡೆ ಯಾವುದೇ ಕೋರ್ಸ್ ಮಾಡ್ತಾ ಇದ್ರು ನಮ್ಮಲ್ಲಿ ಇನ್ನೊಂದು ಮಾಡಕ್ ಅವಕಾಶ ಇರೋದ್ರಿಂದ ಆ ಒಂದು ಅವಕಾಶನ ಬಳಸಿಕೊಂಡು ನಮ್ಮ PG ಕೋರ್ಸಸ್ಗೆ ಜಾಯ್ನ್ ಆಗಕ್ ಆಗತ್ತೆ.
ಓಕೆ, ಡಾಕ್ಟರ್ ಸಂತೋಷ್ ನಾಯಕ್ ಅವರೇ, ನೀವು ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥರ ಜೊತೆಗೆ ಪ್ರಸಾರಾಂಗ ನಿರ್ದೇಶಕರು ಕೂಡ ಆಗಿದ್ದೀರಿ. ಪುಸ್ತಕ ಪ್ರಕಟಣೆಗೂ ಇದು ಸಹಾಯ ಆಗುತ್ತೆ.
ಖಂಡಿತ.
ಯಾಕಂದ್ರೆ ಒಂದೊಂದು ಜನಾಂಗೀಯ ಅಧ್ಯಯನ ಅಂತ ಒಂದೊಂದು ಪುಸ್ತಕ ತಂದ್ರೆ ಇರೋ ರ್ಯಾಕ್ಗಳು ಸಾಲಲ್ಲ, ಅಷ್ಟು ಅಧ್ಯಯನಗಳು ಬರ್ತವೆ, ಅಷ್ಟು ಒಂದು ಅವಕಾಶ ಆಗುತ್ತೆ.
ಹೌದು.
ಹೇಗಿದೆ ಅಲ್ಲಿ ಪ್ರಕಟಣಾ ವ್ಯವಸ್ಥೆ?
ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಪ್ರಸಾರಾಂಗ ತುಂಬಾ ಏನು ಹಿಂದೆನೆ ಶುರು ಆಯಿತು. ಒಂದು 200 ಹೆಚ್ಚು ಪುಸ್ತಕಗಳು ನಾವು ಈಗಾಗಲೇ ಪ್ರಕಟಣೆ ಮಾಡಿದ್ದೀವಿ. ಮತ್ತೆ ಈಗ ಮಧ್ಯದಲ್ಲಿ ಒಂದಷ್ಟು ವರ್ಷ ಅಷ್ಟು ಆಕ್ಟಿವ್ ಆಗಿರಕ್ಕಾಗ್ಲಿಲ್ಲ ಬೇರೆ ಬೇರೆ ಕಾರಣಗಳಿಂದ. ಈಗ ನನಗೊಂದು 3 ವರ್ಷದಿಂದ ಇದು ಕೊಟ್ಟಿದ್ದಾರೆ ಪ್ರಸಾರಾಂಗದ ಜವಾಬ್ದಾರಿಯನ್ನ. ಈಗ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಮೊದಲನೇದಾಗಿ ನಾನೀಗ ಒಂದು ದ್ವೈಮಾಸಿಕವನ್ನ ತರ್ಲಿಕ್ಕೆ ಶುರು ಮಾಡಿದೆ. ಮೊದಲನೇದಾಗಿ ನಮ್ಮಲ್ಲಿ ಇದಿರ್ಲಿಲ್ಲ, ಏನು ಒಂದು ಜರ್ನಲ್ಗೆ ಇವಾಗ ನಾವು ಶುರು ಮಾಡ್ತಾ ಇದೀವಿ.
ಜರ್ನಲ್ಗಳು ಬೇಕು.
ಒಂದು ಪತ್ರಿಕೆ ತಂದ್ವಿ, KSU news letter ಅಂತ ಮಾಡ್ತಾ ಇದ್ದೀನಿ, ಸುದ್ದಿ ಪತ್ರಿಕೆ. ನಮ್ಮ ಯೂನಿವರ್ಸಿಟಿಲಿ ಏನ್ ಆಕ್ಟಿವಿಟೀಸ್ ನಡೀತಾ ಇದೆ ಮತ್ತೆ ಅದು ಜನಗಳಿಗೂ ಗೊತ್ತಾಗಬೇಕು, ನಮ್ಮ ಯೂನಿವರ್ಸಿಟಿಲೂ ಡಾಕ್ಯುಮೆಂಟ್ ಆಗಬೇಕು ಅನ್ನೋ ದೃಷ್ಟಿಯಿಂದ ಮೊದಲನೇದಾಗಿ ಒಂದು ನ್ಯೂಸ್ ಲೆಟರ್ ಶುರು ಮಾಡಿದ್ದೀನಿ. ಮತ್ತೆ ISBN ಅನ್ನೋದು ಇವಾಗ ಬೇಕಾಗತ್ತೆ ಲಿಸ್ಟ್ ಮಾಡ್ಲಿಕ್ಕೆ. ಆ ISBN ಸಂಖ್ಯೆಯನ್ನ ನಾನು SBN ಏಜೆನ್ಸಿಯಿಂದ ಪ್ರಸಾರಾಂಗಕ್ಕೆ 1000 ಸಂಖ್ಯೆ ತಂದಿದ್ದೀವಿ.
ಪ್ರಸಾರಾಂಗಕ್ಕೆ ತಗೊಂಡು
ನಮ್ಮ ಪುಸ್ತಕಗಳು ಕೂಡ ಇವಾಗ ಏನು ಸಿದ್ಧಪಾಠಗಳಿವೆ ಅವಕ್ಕೆಲ್ಲ ನಾವು ISBN ಕೊಡ್ತಾ ಇದೀವಿ. ಮತ್ತೆ ಇವಾಗ ಒಂದು ISSN ಜರ್ನಲ್ನ ಕೂಡ ತರಲಿಕ್ಕೆ ಪ್ರಯತ್ನ ನಡೀತಾ ಇದ್ದೀವಿ. ಅದಲ್ಲದೆ ಪ್ರಸಾರಾಂಗದ ಮೂಲಕ ನೀವು ಹೇಳಿದಂಗೆ ವಿವಿಧ ಬಗೆಯ ಸಂಶೋಧನಾ ಪ್ರಕಟಣೆಗಳನ್ನ ಕೂಡ ತರಲಿಕ್ಕೆ ತಯಾರಿ ನಡೀತಾ ಇದೆ, ಅದು ಕೂಡ ಬರ್ತಾ ಇದೆ. ಮತ್ತೆ ಈಗ ಮೊದಲಿಗಿಂತ ಒಂದು ದೊಡ್ಡ ಸ್ಪೇಸ್ ನಲ್ಲಿ ನಮ್ಮ ಪ್ರಸಾರಾಂಗವನ್ನ ನಾವು ಮಾಡಿದೀವಿ. ಅಲ್ಲಿ ಡಿಸ್ಪ್ಲೇ ಎಲ್ಲ ಇದೆ, ಪುಸ್ತಕಗಳು ಬಹಳಷ್ಟು ಕಣ್ಣಿಗೆ ಬಂದು ನೋಡಿ ತಗೋಬಹುದು. ಸಾರ್ವಜನಿಕರಿಗಿಂತ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ಓಕೆ, ಬಹುಶಃ ಸಮಾಜಶಾಸ್ತ್ರ ಅಧ್ಯಯನ ಒಂದು ಖುಷಿ ಕೊಡೋ ವಿಚಾರ. ಏನೂ ಸಿಗ್ಲಿಲ್ಲ ಅಂದ್ರೂ ಓದಿದ್ದ ಮಾಹಿತಿ ಮತ್ತು ಅದರ ಒಂದು ತಿಳುವಳಿಕೆ ನಮ್ಮ ಹಾರಿಸನ್ ಅನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ತಿಳುವಳಿಕೆಯ ವಿಸ್ತರಿಸ್ತಕ್ಕಂಥ ಒಂದು ಅವಕಾಶ ಇರುವಂಥದ್ದು. ಜೊತೆಗೆ ಸಂಶೋಧನೆಗೆ ತುಂಬಾ ಇರೋದ್ರಿಂದ ಜನ ಇದ್ರ ಕಡೆ ಗಮನ ಹರಿಸಬಹುದು ಅಂತ ನಾವು ಅಂದ್ಕೋತೇವೆ. ಡಾಕ್ಟರ್ ಸಂತೋಷ್ ನಾಯಕ್ ಅವರು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಿ, ಇದಕ್ಕಾಗಿ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ನನಗೆ ಇಷ್ಟೊತ್ತು ಈ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ತಾವು ಅವಕಾಶ ಮಾಡಿಕೊಟ್ರಿ. ತಮಗೂ ಮತ್ತು ಆಕಾಶವಾಣಿ ಮೈಸೂರಿಗೂ ಧನ್ಯವಾದಗಳು. ನಮಸ್ತೆ.
ನಮಸ್ಕಾರ.
ನಮಸ್ತೆ.